ಅಮ್ಮ, ಈಗ ನಿಮಗೆ ಒಂದು ಮಾರು ಹೂ ಕಟ್ಟಿದ್ರೆ ನಿಮಗೆ ದುಡ್ಡು ಸಿಗೋ ದುಡ್ಡೆಷ್ಟು ಅಮ್ಮ?
ಹದಿನಾಲ್ಕು ರೂಪಾಯಿ ಬೀಳ್ತದೆ ಒಂದು ಮಾರಿಗೆ, ಒಂದು ಮಾರಿಗೆ.
ಒಂದು ಮಾರಿಗೆ. ಈಗ ಕೂತ್ಕೊಂಡು ಮಾರೋರು ಸಾಮಾನ್ಯ ಎಷ್ಟಕ್ಕೆ ಮಾರ್ತಾರೆ ಹಂಗಾದ್ರೆ?
ಮಾರ್ತಾರೆ, ಐವತ್ತಕ್ಕೆ ಮಾರ್ತಾರೆ, ಎಪ್ಪತ್ತಕ್ಕೆ ಮಾರ್ತಾರೆ, ಕೆಲವು ನೂರು ರೂಪಾಯಿಗೆ ಮಾರ್ತಾರೆ.
ಹ್ಞೂ
ವರ್ಷಕ್ಕೆ ಎರಡು ಲಕ್ಷ ಸಾಲ ಮಾಡಲಿ, ಒಂದು ಲಕ್ಷ ಸಾಲ ಮಾಡಲಿ, ಒಟ್ಟಿನಲ್ಲಿ ಇವಳು ಧೈರ್ಯ ನಮಗೆ, ಇದೊಂದು ಧೈರ್ಯ.
ಹ್ಞೂ ಇದು ಹ್ಞೂ ಕಾಕಡ ಒಂದು ಧೈರ್ಯ ನಿಮಗೆ, ಧೈರ್ಯ ಅದ್ರಲ್ಲಿಂದ.
ಹ್ಞೂ ನಾವು ತೀರಿಸ್ತೀವಿ ಅನ್ನೋದು ಶಕ್ತಿ ಇರುತ್ತೆ. ಕೆಲವು ಟೈಮ್ನಲ್ಲಿ ಬಿಸಿಲಲ್ಲಿ ಯಾರಿಗೆ ಬೇಕಪ್ಪ ಅನ್ನಿಸ್ತದೆ, ಇದು ಅಳ್ಸಕ್ಕೂ ಅಳಿಸ್ತದೆ, ನಗ್ಸಕ್ಕೂ ನಗಿಸ್ತದೆ ರೈಟಲ್ಲಿ ಹಂಗೆ.
ಹ್ಞೂ ಹ್ಞೂ ಹೂವು ಅಳ್ಸೋಕ್ಕೂ ಅಳಿಸುತ್ತೆ, ನಗ್ಸೋಕ್ಕೂ ನಗ್ಸುತ್ತೆ. ಇದು ಎಷ್ಟು ವರ್ಷ ಹೂ ಸಿಗುತ್ತೆ ಇದು?
ಇಲ್ಲಿ ಹ್ಞೂ ಇದು ಮಾಡ್ದಂಗೆಲ್ಲ ಯಾವ ಟೈಮ್ನಲ್ಲಿ ಶೀತ ಆಗಿ ಹೋಯ್ತದೋ, ಯಾವ ಟೈಮ್ನಲ್ಲಿ ಚೆನ್ನಾಗಿರುತ್ತೋ, ಮನ್ಸರು ಸಾವಿದ್ದಂಗೆ ಇದು.
ಎಷ್ಟು ತಿಂಗಳು? ಹ್ಞೂ ಓ ಒಟ್ಟಿಗೆ ಈಗ ಒಂದು ವರ್ಷಕ್ಕೆ ಎಷ್ಟು ಆದಾಯ ಮಾಡ್ಬೋದು ಅಣ್ಣ?
ಹ್ಞೂ ಒಂದು ವರ್ಷಕ್ಕೆ ಎರಡು ಲಕ್ಷ ಕಣತೆ.
ಎರಡು ಲಕ್ಷ ಆಯ್ತು. ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಹೆಣ್ಮಕ್ಳಿಗೆ ಹೂವು ಅಂತಂದರೆ ಭಾಳ ಪ್ರೀತಿ. ಅದರಲ್ಲೂ ಮದುವೆ ಫಂಕ್ಷನ್ನು, ನಾಮಕರಣ, ಸೀಮಂತ, ಯಾವುದೇ ಕಾರ್ಯಕ್ರಮ ಆಗಲಿ ಹೂವಂತೂ ಇರಲೇಬೇಕು. ಆ ಉದ್ದ ಜಡೆಗೆ ಒಂದ್ಸರಿ ಹೂ ಮಾಡಿಕೊಂಡು ಸೀರೆ ಉಟ್ಕೊಂಡು ಅಲಂಕಾರ ಮಾಡಿಕೊಂಡ್ರೆ ಖುಷಿ ಆಯಿತು ಅಂತ. ಹೂವನ್ನ ನಾವು ಎಷ್ಟು ಇಷ್ಟಪಡ್ತೀವಿ, ಅದೇ ರೀತಿ ಹೂವಿನ ಬೆಳೆಗಾರರ ಕಷ್ಟ ಹೇಗಿರುತ್ತೆ ಅಂತ ಇವತ್ತು ನೋಡೋಣ. ಹಾಸನ ಜಿಲ್ಲೆ ಇದು ಕೇರಳಪುರ, ಕೇರಳಪುರದ ಹತ್ರಕ್ಕೆ ಬಂದಿದ್ದೀವಿ. ಹೂವಿನ ಬೆಳೆಗಾರರು ಇವತ್ತು ನಮ್ಮ ಜೊತೆ ಇದ್ದಾರೆ. ಕಷ್ಟ ಆಗಲಿ ಸುಖ ಆಗಲಿ ಹೂವು ಬಿಡಿಸ್ಲೇಬೇಕು.
ಸುಖ ಆಗಲಿ ಬಿಡಿಸ್ಲೇಬೇಕು.
ತಿಮ್ಮಾಜಿ ಅಮ್ಮ ಆವಾಗಲೇ ಮಾತಾಡ್ತಾ ಇದ್ವಿ, ನನಗೆ ಆನ್ ಆಫ್ ಸ್ಕ್ರೀನ್ ಹೇಳಿದ್ರು, ಏನೇ ಸಾವಾಗಿರ್ಲಿ ಬಂದು ಬಿಡಿಸ್ಬೇಕು ಹೂವನ್ನ ಅಂತ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಎಷ್ಟು ವರ್ಷದಿಂದ ಹೂ ಕುಯ್ತಾ ಇದ್ದೀರಾ ಅಮ್ಮ ನೀವು?
ನಾನು ಕೆಲವು ನಾನು ಹದಿನೈದು ವರ್ಷದ ಹುಡುಗಿ ಆದಾಗಿಂದನೂ ಇದೇ ಕೆಲಸ ನಮ್ಮದು, ಇದೇ ಕೆಲಸ.
ಇದೇ ಕೆಲಸ ಹೂ ಕುಯ್ ಕುಯ್ಯೋದು.
ಹ್ಞೂ ಅಪ್ಪನ ಮನೇಲೂ ಇದೇ ಕೆಲಸ, ಗಂಡನ ಮನೇಲೂ ಇದೇ ಕೆಲಸ.
ನಿಮ್ಮ ಅಪ್ಪ ಮನೆ ಯಾವ ಊರು?
ಇಲ್ಲೇ ಸಾಲಿಗ್ರಾಮದ ಹತ್ರ ಕೊಪ್ರಳ್ಳಿ.
ಹ್ಞೂ, ನಿಮ್ಮ ಗಂಡನ ಮನೆ ಕೇರಳಪುರ.
ಇದೇ ಊರು ಕೇರಳಪುರ. ಕೇರಳ ಇಲ್ಲೂ ಬಂದಮೇಲೆ ಹೂವಿನ ಕೆಲಸನೇ, ಬೇರೆ ಕೆಲಸಕ್ಕೆ ಹೋಗೋದಿಲ್ಲ.
ಈಗ ಇಲ್ಲಿಗೆ ಬಂದಮೇಲೆ ಹೂವಿನ ಕೆಲಸನೇ ನೀವು? ಹ್ಞೂ
ಯಾವಾಗಲೂ ಅತಿ ಇಲ್ಲ ಅಂದಾಗ ಮಳೆಗಾಲದಲ್ಲಿ ಮಳೆ ಸುರಿತಾ ಇದ್ರೂ ನಾವು ಬೇ ಕೌಚ್ಕೊಂಡಾದ್ರೂ ಇದು ಎತ್ತಲೇಬೇಕು ನಾವು.
ಹ್ಞೂ ಹ್ಞೂ ಓ ಮಳೆ ಸುರಿತಾ ಇದ್ರು.
ಹ್ಞೂ ಬ ಸುರಿತಾ ಇದ್ರೂ ಇದು ಬಿಟ್ಟರೆ ಸಂಧೆ ಆಗ್ಬಿಡುತ್ತೆ, ಆಮೇಲೆ ಇವು ಬಿಡಿಸ್ಕೊಂಡೋಗಿ ಕಟ್ಟೋಕ್ಕಾಗೋದಿಲ್ಲ ಆ ರೀತಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಮುಕ್ಕಾಲು ಭಾಗ ಖರ್ಚು ಬಂದರೂ ಕಾಲು ಭಾಗದಲ್ಲಿ ಪರವಾಗಿಲ್ಲ ಕಣವ ಇದ್ರಲ್ಲಿ ಆದಾಯ.
ಹ್ಞೂ ಹ್ಞೂ ಅದು ಹ್ಞೂ ಕಷ್ಟ ಅಲ್ಲ.
ಹಾಂ, ಆದಷ್ಟು ಜಯ ಶಕ್ತಿ ಇರೋರಿಗೆ ಪರವಾಗಿಲ್ಲ, ಜೈನಾರ್ದೇ ಇರೋರಿಗೆ <laughs> ಈ ಕಷ್ಟ, ಭಾಳ ಕಷ್ಟ.
ಗೈನಾರ್ದೇ ಇರೋರ್ಗೆ ಯಾವಾಗಲೂ ಕಷ್ಟನೇ ಬಿಡಿ, ಅವ್ರು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರಿಗೆ.
ಹಾಂ, ಕಷ್ಟನೇ ಹೌದು. ಮತ್ತೆ ನಾವು ಮಾಡ್ತೀವಿ ಅನ್ನೋ ಶಕ್ತಿ ನಮ್ಮ ಮೇಲೆ ಶಕ್ತಿ ಇರೋ ಗಂಟ ಮಾಡ್ಬೇಕಿದನ್ನ ಅಂತ ನಾವು ಹೊಂಟಿದ್ದೀವಿ.
ಹಾಂ, ಹೊರಟಿದ್ದೀರಿ.
ಹ್ಞೂ
ಅಂದ್ರೆ ನೀವು ಹದಿನೈದು ವರ್ಷದಿಂದ ಹೂ ಕಟ್ಟೋಕ್ಕೂ ಗೊತ್ತು ನಿಮಗೆ?
ಎಲ್ಲ ಗೊತ್ತು, ಎಲ್ಲ ಗೊತ್ತು, ಎಲ್ಲ ನಾವೇ ಕಟ್ಟೋದು.
ಹ್ಞೂ ಹೂನು ಕಟ್ತೀರಾ? ಹ್ಞೂ ಹ್ಞೂ
ಮತ್ತು ಒಂದು ಸ್ವಲ್ಪ ಕೂಲಿಗೆ ಹಾಕ್ತೀವಿ, ಒಂದು ಸ್ವಲ್ಪ ಸಮಯ ಇದ್ದಾಗ ಕೂಲಿ ಕರಿತೀವಿ. ಈ ಕಡೆ ಜನ ಸಿಗೋದಿಲ್ಲ, ಎಲ್ಲ ಎಲ್ಲರದು ಇದೆಯಲ್ಲ, ಯಾರು ಸಿಗ್ತಾರೆ, ಯಾರೂ ಸಿಗೋದಿಲ್ಲ.
ಹ್ಞೂ ಹೂವಿನ ಕೆಲಸನೇ. ಹ್ಞೂ ಹಾಗೆ ಎಲ್ಲರೂ ಹೂವಿನ ಕೆಲಸನೇ ಮಾಡೋದು.
ಹ್ಞೂ ಹೂವಿನ ಕೆಲಸನೇ ಎಲ್ಲರೂ.
ಹ್ಞೂ
ಮುಗಿಸ್ ಬರೋಕ್ಕಾಗಿಲ್ಲ ಅಂದರೂ ಬೆಳಗ್ಗೆಗೆ ಉಡಿ ಹೂವೆಲ್ಲ ತರ್ದು ಹಳ್ಳಿರೋದೆಲ್ಲ ಮೊಗ್ಗ ಪುನಃ ಬಿಡಿಸ್ಕೊಂಡು ಪುನಃ ಕಟ್ಟಕ್ಕೆ ಹಾಕಿ ಪುನಃ ನಾವು ಪಾರ್ಸಲ್ ಹಾಕ್ಬೇಕು.
ಹ್ಞೂ ಹಾಕ್ಬೇಕು.
ಹ್ಞೂ
ಅಂದರೆ ಹೂವು ಏನಾಗುತ್ತೆ ಅಂದರೆ ಒಂದಿನ ಬಿಟ್ಟರೆ ಫುಲ್ ಅರಳು ಬಿಡುತ್ತೆ ಮೊಗ್ಗು, ಹಾಳಾಗದೆ ಅದೇನು ಬಳಸೋಕ್ಕಾಗಲ್ಲ.
ಎಲ್ಲ ಫುಲ್ಲು ಹಾಳಾಗದೆ, ಅದು ಹಾಳಾಗದೆ, ಅದನ್ನ ಇನ್ನು ಪ್ರಯೋಜನ ಇಲ್ಲ,
ಹೂವು ಅರಳು ಬಿಟ್ಟರೆ ಅದನ್ನು ಬಳಸೋಕ್ಕಾಗಲ್ಲ.
ಆಗಲ್ಲ, ಬಳಸೋಕ್ಕಾಗಲ್ಲ.
ಹಾಂ, ಈಗ ಮೊಗ್ಗುಗೆ ಜಾಸ್ತಿ ಜನ ಕೇಳೋದು, ಬೆಲೆ ಇರೋದು.
ಹಾಂ, ಮಗ್ಗಿಗೆ ಬೆಲೆ ಇದಕ್ಕೆ. ಇದನ್ನ ಎತ್ಕೊಂಡೋಗಿ ಮೈಸೂರಿಗಾಗಲಿ ಮಡಿಕೇರಿಗಾಗಲಿ ಎಲ್ಲಿ ಆದ್ರೂ ಬೆಲೆ, ಇದು ಅರಳಿದ್ರೆ ಬೆಲೆ ಇಲ್ಲ, ಬೆಲೆ ಇಲ್ಲ.
ಹ್ಞೂ ಬೆಲೆ ಇಲ್ಲ, ಹಂಗಾಗಿ ಮೊಗ್ಗುನೇ ಬಿಡಿಸ್ತೀರಾ?
ಮಗ್ಗನೇ ಬಿಡಿಸ್ಬೇಕು.
ಹ್ಞೂ ಹ್ಞೂ
ಎಷ್ಟೋದು ಒಂದು ಹುಷಾರಿಲ್ಲದೆ ಇದ್ರೂ ಬಂದು ನಾವೇ ಬಿಡಿಸ್ಬೇಕು.
ಹ್ಞೂ ನೋಡಿ, ನಾವು ಹೂವು ಮಾಡ್ಕೊಳ್ಳೋದಷ್ಟು ಗೊತ್ತಿರುತ್ತೆ, ಪಾಪ ಅವ್ರ ಕಷ್ಟ ಹೆಂಗಿರುತ್ತೆ ಅಂತ.
ಹ್ಞೂ ಮಳೆ ಬಿಸಿಲು ಏನೂ ಅನ್ನಂಗಿಲ್ಲ, ಎಲ್ಲನೂ ಮಾಡ್ಬೇಕಣವ.
ಹ್ಞೂ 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 ಟೈಮಿಂಗ್ಸ್ ಇಲ್ಲ.
ಒಂದ್ಸಲ ಮೂರು ಗಂಟೆಗೆ, ಒಂದ್ಸಲ ಎರಡು ಗಂಟೆಗೆ, ಒಂದ್ಸಲ ನಾಲ್ಕು ಗಂಟೆ. ಊಟಕ್ಕಂತೂ ಟೈಮಿಂಗ್ಸ್ ಇಲ್ಲ.
ಹ್ಞೂ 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 ಹ್ಞೂ
ಹ್ಞೂ ತಗೊಬಂದು ಇಲ್ಲೇ ಮಡೆಕೊತೀವಿ, ಹೂವಿನ ಗಿಡದ ಹತ್ರ ಊಟ ಮಾಡ್ತೀವಿ. ಆಮೇಲೆ ಇದನ್ನು ಮುಗಿಸ್ಕೊಂಡು ಮನೆಗೆ ಹೋಗಿ ಕಟ್ಟುತ್ತೀವಿ.
ಮುಗಿಸ್ಕೊಂಡು ಹೋಗ್ತೀರಾ. ಹ್ಞೂ
ಇನ್ನು ಹನ್ನೆರಡು ಗಂಟೆ ರಾತ್ರಿ ಆಗಲಿ, ಹತ್ತು ಗಂಟೆ ರಾತ್ರಿ ಆಗಲಿ ಇದನ್ನು ಕಟ್ಟಬೇಕು.
ಹ್ಞೂ ಅಮ್ಮ, ಈಗ ನಿಮಗೆ ಒಂದು ಮಾರು ಹೂ ಕಟ್ಟಿದ್ರೆ ನಿಮಗೆ ದುಡ್ಡು ಸಿಗೋ ದುಡ್ಡೆಷ್ಟು ಅಮ್ಮ?
ನಮಗೆ ಹೂವಿನ ಲೆಕ್ಕ, ಹೂದು ಸೇರಿ ಕಟ್ಟಿದ್ದು ಸೇರಿ ಲೆಕ್ಕ ಹದಿನಾಲ್ಕು ರೂಪಾಯಿ ಬೀಳ್ತದೆ ಒಂದು ಮಾರಿಗೆ.
ಹಾಂ ಹಾಂ ಒಂದು ಮಾರಿಗೆ. ಈಗ ಕೂತ್ಕೊಂಡು ಮಾರೋರು ಸಾಮಾನ್ಯ ಎಷ್ಟಕ್ಕೆ ಮಾರ್ತಾರೆ ಹಂಗಾದ್ರೆ?
ಒಂದು ಮಾರಿಗೆ ಮಾರ್ತಾರೆ, ಐವತ್ತಕ್ಕೆ ಮಾರ್ತಾರೆ, ಎಪ್ಪತ್ತಕ್ಕೆ ಮಾರ್ತಾರೆ, ಕೆಲವು ನೂರು ರೂಪಾಯಿಗೆ ಮಾರ್ತಾರೆ.
ಹ್ಞೂ
ಅದು ಅವರು ಇದು. ಅದಕ್ಕೆ ಮತ್ತೆ ಮನುಷ್ಯನಿಗೆ ಚಾಲಕತೆ ಇರಬೇಕು ಅನ್ನೋದು ಇದಕ್ಕೇನೆ.
ಅಲ್ವಾ?
ಮಾರಕ್ಕೆ ಹೋಗ್ತೀವಿ ಅಂದರೆ ಇಲ್ಲಿ ಈ ಕೆಲಸ ಮಾಡೋರಿಲ್ಲ.
ಹ್ಞೂ ಅಂದರೆ ನೀವು ಜಮೀನ ಮಾಡಿಕೊಂಡು ಬಿಡ್ಸೋರು ಸಿಗಲ್ಲ ನಿಮಗೆ, ಹೋಗಿ ಮಾರಕ್ಕೆ ಕೂತ್ಕೋತೀನಿ ಅಂತಂದ್ರೆ ಆಗಲ್ಲ.
ಹ್ಞೂ ಸಿಗಲ್ಲ. ಹ್ಞೂ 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 ಆಗಲ್ಲ ಆಗಲ್ಲ ಆಗಲ್ಲ, ಅವೆಲ್ಲ ಆಗೋದಿಲ್ಲ.
ಹಾಂ ಅಲ್ಲ ನೀ
ನಾವು ಮಾಡ್ತೀವಿ ಅನ್ನೋ ಶಕ್ತಿ ಇದ್ದರೆ ಮಾತ್ರ ಮಾಡೋದಿದ, ಬೇರೆಯವ್ರನ್ನ ನೆಚ್ಕೊಂಡು ಮಾಡೋಕ್ಕಾಗಲ್ಲ, ಆಗೋದಿಲ್ಲ ಕಣವ.
ಹ್ಞೂ ಮಾಡೋಕ್ಕಾಗಲ್ಲ. ಹ್ಞೂ ಒಂದು ಮಾರು ಹೂಗೆ ಇವ್ರಿಗೆ ರೈತರಿಗೆ ಸಿಗೋ ನಿಜವಾದ ಬೆಲೆ ಹದಿನಾಲ್ಕು ರೂಪಾಯಿ, ಹದಿನಾರು ಹದಿನಾರು ರೂಪಾಯಿ ಅಂತೆ.
ಹದಿನಾರು. ಹ್ಞೂ
ಆದರೆ ಕೂತ್ಕೊಂಡು ಮಾರೋರು ಅವ್ರಿಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾರ್ಕೋತಾರೆ. ಒಂದೊಂದ್ಸರಿ ಐವತ್ತು ರೂಪಾಯಿಗೆ ಮಾರ್ತಾರೆ, ನಲ್ವತ್ತು ರೂಪಾಯಿಗೆ ಮಾರ್ತಾರೆ, ಅವ್ರಿಗೆ ಬೆಲೆ ಸಿಕ್ಕದಂಗೆ.
ಸರಿ, ಅವ್ರಿಗೆ ಅವ್ರಿಗೆ ಸಿಕ್ಕದಂಗೆ ಬೆಲೆ, ಬೆಲೆ ಸಿಕ್ದಂಗೆ.
ದಿನ ಹೂವು ಬಿಡ್ಸಕ್ಕೆ ಬರ್ಬೇಕಾಕ?
ದಿನ ಡೈಲಿ ಡೈಲಿ ಬರ್ಬೇಕು ಇದಕ್ಕೆ, ಡೈಲಿ.
ಡೈಲಿ ಕಷ್ಟ ಅಲ್ವಾ?
ಕಷ್ಟ ಅಂತ ಹೇಳ್ತೀರಲ್ಲ, ಒಂದು ಕಾರ್ಯಕ್ಕೆ ಹೋಗಂಗಿಲ್ಲ, ಒಂದು ಒಳ್ಳೇದಕ್ಕೂ ಕೆಟ್ಟದಕ್ಕೂ ಹೋಗಂಗಿಲ್ಲ, ಮತ್ತೆ ಯಾರನ್ನಾರ ತಂದು ಭೇಟಿ ಮಾಡಿ ಹೋಗ್ಬೇಕು ಇದಕ್ಕೆ.
ಹ್ಞೂ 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 ಹಾಂ ಇದು ಎಷ್ಟು ವರ್ಷ ಹೂ ಸಿಗುತ್ತೆ ಇದು?
ಹ್ಞೂ ಇದು ಮಾಡ್ದಂಗೆಲ್ಲ ಯಾವ ಟೈಮ್ನಲ್ಲಿ ಶೀತ ಆಗಿ ಹೋಯ್ತದೋ, ಯಾವ ಟೈಮ್ನಲ್ಲಿ ಚೆನ್ನಾಗಿರುತ್ತೋ, ಮನ್ಸರು ಸಾವಿದ್ದಂಗೆ ಇದು.
ಎಷ್ಟು ತಿಂಗಳು? ಹ್ಞೂ ಓ ಹ್ಞೂ ಹೂವಿನ ಗಿಡ ಬೆಳೆಸೋದು ಮನುಷ್ಯರು ಸಾವು ಸಾವಿದ್ದಂಗೆ ಅಂತ ಎಂಥ ಮಾತು ಹೇಳ್ಬಿಟ್ರಿ.
ಹ್ಞೂ ಇದ್ದಂಗೆ. ಹಾಂ ಹೌದು, ಯಾವಾಗ ಬೇಕಾದ್ರೂ ಗೊಬ್ಬರ ಜಾಸ್ತಿ ಆದರೂ ಹೋಯ್ತದೆ, ನೀರು ಜಾಸ್ತಿ ಆದರೂ ಹೋಯ್ತದೆ, ನೀರು ಇಲ್ಲ ಅಂದರೂ ಹೋಯ್ತದೆ.
ಯಾವಾಗ ಬೇಕಾದ್ರೂ ಹೋಗ್ಬಿಡ್ಬೋದು. ಹ್ಞೂ ಹ್ಞೂ
ಹಾಗೆ ಮನುಷ್ಯರು ಇದ್ದಂಗೆ ಇದು. ನಾವು ಎಷ್ಟು ಕಾಪಾಡ್ಕೋತೀವಿ ಅಷ್ಟು ಅಷ್ಟು ದಿನ.
ಹ್ಞೂ ಹಂಗೆ.
ಹ್ಞೂ ನಾವೆಷ್ಟು ದಿನ ಬದುಕ್ತೀವಿ ಅಷ್ಟು ದಿನ ಹಾಗೆ ಇದು.
ಹ್ಞೂ ಅಂದರೆ ಹೆಂಗೆ ಇದನ್ನ ಮತ್ತೆ ಎಷ್ಟು ಕಷ್ಟದಲ್ಲಿ ಹೆಂಗೆ ಬೆಳೆಸ್ತೀರಾ ಅಮ್ಮ ಇದನ್ನ?
ಇಷ್ಟೇ ದಿನ ಅಂತ ಹೇಳೋಕ್ಕಾಗೋದಿಲ್ಲ. ಬೆಳೆಸ್ತೀವಿ ಅಂದರೆ ಇಷ್ಟುದ್ದ ಮೊಳಕೆಯಿಂದ ತಂದು ಹಾಕ್ತೀವಿ.
ಹಾಂ ಹ್ಞೂ
ಮೊಳಕೆ ಮಕ್ಕಳನ್ನ ಯಾವ ರೀತಿ ಸಣ್ಣದ್ರಿಂದ ದೊಡ್ಡವ್ರು ಮಾಡ್ತೀವಿ ಆ ರೀತಿ ಇದು.
ಹ್ಞೂ ಅಷ್ಟು ಸಣ್ಣ ಗಿಡನ ತಂದು ಹಾಕಿ ಅದು ಗೊಬ್ಬರ, ಮಣ್ಣು, ನೀರು ನೀರು ಯಾವಾಗಲೂ ಹಾಕ್ಬೇಕಾ ಅಮ್ಮ ಇದಕ್ಕೆ?
ಅಷ್ಟು ಗಿಡ ತಂದು ಹಾಕಿ ನೀರು ಕಳೆ ಯಾವಾಗಲೂ ಹತ್ತು ದಿವ್ಸಕ್ಕೊಂದ್ಸಲ ನೀರು ಹಾಕಬೇಕು.
ಹತ್ತು ದಿನಕ್ಕೆ ಒಂದ್ಸರಿ.
ಹ್ಞೂ ಹತ್ತು ದಿನಕ್ಕೊಂದ್ಸಲ ನೀರು ಹಾಕಬೇಕು ಹಾಕಬೇಕು.
ತುಂಬ ಚೆನ್ನಾಗಿ ನೀರು ಹಾಕ್ಬಿಡ್ಬೇಕು ಇದಕ್ಕೆ.
ಈಗ ನೆನ್ನೆ ಒಡ್ಸಿರೋದು ಇದು.
ಹ್ಞೂ ಹ್ಞೂ ಅದಕ್ಕೆ ಎಲ್ಲ ಫುಲ್ ಜಾರ್ತಾ ಇದೆ.
ಹ್ಞೂ ಹೌದು.
ಈ ಅಂದಾಜು ಆ ಮಾ ಒಂದು ಚೆನ್ನಾಗಿರೋ ಗಿಡ ಇದು, ಹೂವಿನ ಗಿಡ, ಕಾಕಡ ಗಿಡ ಎಷ್ಟು ವರ್ಷ ಬಾಳಿಕೆ ಬರ್ಬೋದು?
ಹಾಂ ಚೆಂದಾಗಿದ್ದರೆ ಅದು ಇರ್ತದೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷನೂ ಇರ್ತದೆ.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿ ಅದಕ್ಕೆ ಏನು ಕಾಯಿಲೆ ಬರ್ದಂಗೆ ಇರ್ತದೆ ಅಂದರೆ ಇಪ್ಪತ್ತೈದು ವರ್ಷದ ಗಿಡನೂ ಅವೆ.
ಹ್ಞೂ ಹಾಂ ಈಗ ಒಂದು ಗಿಡದಲ್ಲಿ, ಒಂದು ಚೆನ್ನಾಗಿರೋ ಗಿಡದಲ್ಲಿ ಎಷ್ಟು ಕೆ ಜಿ ಹೂವು ಸಿಗ್ಬೋದು ಆಗ?
ಹ್ಞೂ ಕಾಲು ಒಂದು ಗಿಡದಲ್ಲಿ ಕಾಲು ಕೆ ಜಿ ಕಾಲು ಕೆ ಜಿ ಕಾಲು ಕೆ ಜಿ ಮೇಲೆ ಒಟ್ಟಿನಲ್ಲಿ ಗಿಡದಲ್ಲೆಲ್ಲ ಇಷ್ಟು ಎತ್ಕೊಂಬಂದೀವಿ.
ಕಾಲು ಕೆ ಜಿ ಅಷ್ಟೇ? ಹ್ಞೂ
ಒಂದು ಕೆ ಜಿ ಆಗ್ಬೋದು, ಒಂದು ಮುಕ್ಕಾಲು ಕೆ ಜಿ.
ಓ ಇಷ್ಟ ಅಂದರೆ ಹೂವು ಇಲ್ಲ ಅಷ್ಟೇ.
ಹ್ಞೂ ಇಷ್ಟೇನೆ.
ಹ್ಞೂ
ಹ್ಞೂ ಅಷ್ಟು ಕಷ್ಟ ಹುಡುಕಿ ತಗೋಬೇಕು ನಮ್ಮ ಅನ್ನ ನಾವು ತಗೋಬೇಕು.
ಹ್ಞೂ ನೋಡಿ ಹಿಂಗೆ ಕಟ್ಕೊಂಡಿದ್ದಾರೆ, ಕಟ್ಕೊಂಡ್ಬಿಟ್ಟು ಹಿಂಗೆ ಸೀರೆ ಕಟ್ಕೊಂಡು ಹಿಂಗೆ ಹಾಕೋತಾರೆ ಹಿಂಗೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಮೊಗ್ಗು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಹ್ಞೂ
ಇದನ್ನು ನೀವು ಕಟ್ಟಾಗಿ ಕೊಡ್ತೀರಾ?
ಕಟ್ಟಾಗಿ ಕೊಡ್ತೀವಿ.
ಹ್ಞೂ ನೋಡೋಕೆ ಏನೋ ಒಂಥರ ಖುಷಿ ಅನ್ಸುತ್ತೆ ಹಿಂಗೆ ಕೈಯಲ್ಲಿ ಇಟ್ಕೊಂಡು.
ಹ್ಞೂ ಇಲ್ಲಿ ತುಂಬ ಚೆನ್ನಾಗಿರ್ತವೆ ಮೊಗ್ಗು.
ಹ್ಞೂ ಹೌದು.
ಹ್ಞೂ
ಅದರಲ್ಲೂ ನಮ್ಮ ಈ ಇಡೀ ಹಾಸನ ಡಿಸ್ಟಿಕಲ್ಲಿ ನನಗೆ ಗೊತ್ತಿರಂಗೆ ಅಮ್ಮ, ನಮ್ಮ ಕೇರಳಪುರದಲ್ಲೇ ಅಲ್ವಾ ಜಾಸ್ತಿ ಹೂ ಬೆಳೆಯೋದು?
ಹ್ಞೂ ಜಾಸ್ತಿ ಕೇರಳಪುರದಲ್ಲೇ, ಕೇರಳಪುರದಲ್ಲೇ.
ತುಂಬ ಜನ ಹೂವಿನ ವ್ಯಾಪಾರನೇ, ಹೂ ಬೆಳೆಗಾರರೇ ಇಲ್ಲಿರೋದು ಸಾಮಾನ್ಯ.
ಹ್ಞೂ ಬೆಳೆಗಾರರು ಚೆಂಡು ಹೂವು ಮತ್ತು sevanthige, ಆಮೇಲೆ ಇದು ಕನಕಾಂಬ್ರ, ಸಣ್ಣದು ಗುಲಾಬಿ, ಕಾಕಡ ಫೇಮಸ್.
ಹ್ಞೂ ಹ್ಞೂ ಕನಕಾಂಬ್ರ, ಹ್ಞೂ ಕಾಕಡ. ಹ್ಞೂ ಇದಕ್ಕೆ ಫೇಮಸ್ ಆಗಿರೋದು ಇದು. ಈಗ ಯಾವ ಹೂವನ್ನ ಜಾಸ್ತಿ ಬೆಳಿತೀರಾ ಇಲ್ಲಿ?
ಹೌದು, ಕಾಕಡ ಕಾಕಡನೇ ಜಾಸ್ತಿ.
ಕಾಕಡನೇ ಜಾಸ್ತಿ. ಓ
sevanthige ಅದು ಮೂರು ತಿಂಗಳದ್ದು ಮಾತ್ರ, ಅದಕ್ಕೆ ಬೆಲೆ ಆಯಸ್ಸು.
ಹಾಂ ಹ್ಞೂ ಎನಿ ಟೈಮ್ ಇರುತ್ತೆ, ವರ್ಷ ಎಲ್ಲ ಬರುತ್ತಾ ಅಮ್ಮ ಇದು?
ಇವ್ದು ಹಂಗಲ್ಲ, ಎನಿ ಟೈಮ್ ವರ್ಷ ವರ್ಷ ಎಲ್ಲ ಬರುತ್ತೆ.
ಓ
ಒಂದು ಅರ್ಧ ಕೆ ಜಿನಾರ ಬರ್ತದೆ. ಒಂದು ನೂರು ನೂರೈವತ್ತು ಗಿಡಕ್ಕೆ ಅರ್ಧ ಕೆ ಜಿನಾರ ಸಿಗ್ತದೆ ಸಿಗುತ್ತೆ.
ಅದು ಸಿಗುತ್ತೆ. ಹಾಂ ಚ
ಇದಂತೂ ಕೈ ಬಿಡೋದಿಲ್ಲ ಬ್ಯಾಸ್ಗೆಲೂ ನಮ್ಮನ್ನು, ಇದೇ ಕಾಪಾಡೋದು.
ಬೇಸಿಗೆಲೂ ಹೂವಿನ ಗಿಡನೇ ಅವ್ರನ್ನ ಕಾಪಾಡೋದು ಅಲ್ವಾ?
ನಮ್ಮನ್ನು ಕಾಪಾಡೋದೇ ಬೇಸಿಗೆಲೂ ಇದೆ.
ಹೂವಿನ ಗಿಡ
ಹ್ಞೂ ಒಂದು ಸೇರು ಎತ್ಕೊಂಡೋದ್ರು ಅವತ್ತು ನೂರು ನೂರೈವತ್ತು ರೂಪಾಯಿ ಸಿಗುತ್ತೆ ಬೆಲೆ.
ಸಿಗುತ್ತೆ, ಅಂದರೆ ಹೂವಿರಲ್ವಲ್ಲ ಆವಾಗ.
ಇವು ಇರಲ್ವಲ್ಲ, ಬೆಲೆ ಇರುತ್ತೆ.
ಅಮ್ಮ ಹೇಳ್ತಾ ಇದ್ರು ಎನಿ ಟೈಮ್ ವರ್ಷ ಪೂರ್ತಿ ಬೆಳೆ ಇದು, ಎನಿ ಟೈಮು ಈ ಹೂವಿನ ಜೊತೆನೇ ಇರಬೇಕು, ಏನೇ ಒಂದು ಕಷ್ಟ ಸುಖ ಏನೇ ಆದರೂ ಹೋಗ್ಬೇಕು.
ಇದ್ರ ಜೊತೆಲೇ ಇರಬೇಕು, ಇದನ್ನ ನೋಡೇ ಹೋಗಬೇಕು. ಎಲ್ಲಿಗೆ ಹೋಗ್ಬೇಕಾದ್ರೂ ಇಲ್ಲಿಗೆ ಹೋಗಿ ಇದನ್ನ ನೋಡೇ ಹೋಗಬೇಕು ನಾವು.
ಕನಕಾಂಬ್ರ ಎಷ್ಟಿದೆ ಅಮ್ಮ ಈಗ ಮಾರು?
ಮ ಈಗ ಇರಬೇಕು ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ಇರಬೇಕು ಈಗ.
ಎಪ್ಪತ್ತೆಂಬತ್ತು ರೂಪಾಯಿ. ನೀವು ಕನಕಾಂಬ್ರಕ್ಕೆ ರೇಟ್ ಜಾಸ್ತಿ ಇರುತ್ತಲ್ಲ, ಅದನ್ನ ಯಾಕೆ ಹಾಕಲ್ಲ ನೀವು?
ಹ್ಞೂ ಅದು ನಾವು ಬೆಳೆಯೋಕ್ಕಾಗಲ್ಲ. ಅದು ಅದು ಎನಿ ಟೈಮು ಅದು ಇದ್ರಷ್ಟು ಬೆಲೆ ಯಾವಾಗಲೂ ಬೆಲೆ ಒಂದೊಂದು ಸಲ ಎಲ್ಲ ಅಂದಮೇಲೆ ಆಳು ಒಸಿ ತಿಂತದ ಅದು.
ಬೆಳೆಯೋಕ್ಕಾಗಲ್ಲ ಒಂದೊಂದ್ಸರಿ. ಹ್ಞೂ ತುಂಬ ನಿಧಾನ ಬಿಡಿಸ್ಬೇಕು, ಕಿತ್ತೋಗ್ಬಿಡುತ್ತಾ?
ಅಯ್ಯಪ್ಪ ಬಿಡುತ್ತೆ.
ಹ್ಞೂ ಕಟ್ ಕಟ್ಟೋದು ಕಷ್ಟ.
ಕಟ್ಟೋರು ನೂರು ರೂಪಾಯಿ ಕೆ ಜಿ ಕೊಟ್ಟರು ಕಟ್ಟಲ್ಲ.
ಓ ಇದಕ್ಕೆ ಅರವತ್ತು ರೂಪಾಯಿ ಕೆ ಜಿ, ಅದಕ್ಕಾದರೆ ನೂರು ರೂಪಾಯಿ ಕೊಟ್ರು ಕಟ್ಟಲ್ಲ.
ಹ್ಞೂ ಅರವತ್ತು ರೂಪಾಯಿ ಕಟ್ಟೋರಿಲ್ಲ, ಕಟ್ಟೋರೇ ಇಲ್ಲ, ಕಟ್ಟೋಕ್ಕಾಗೋದಿಲ್ಲ, ಸಾಗೋದಿಲ್ಲ ಅಂತಾರೆ.
ಓ ಏಕೆ? ಹ್ಞೂ
ಸೊಂಟ ನೋವು ಬರ್ತದೆ ಈಗೆಲ್ಲ, ಕೈ ನೋವು ಕಾಲು ನೋವು. ಈ ಹಾಳು ಮನೆ ಕೊರಂದವ್ರು ಬಂದು ಬೇರೆ ಇಂಜೆಕ್ಷನ್ ಮಾಡಿ ಮನುಷ್ಯರನ್ನೇ ತೆಗ್ದಾಕ್ಬಿಟ್ರು.
ಹ್ಞೂ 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 ಈಗ ಅದಕ್ಕೆ ಯಾವಾಗಲೂ ಕನಕಾಂಬ್ರಕ್ಕೆ ರೇಟ್ ಜಾಸ್ತಿ ಅಲ್ವಾ?
ಹೌದು,
ಅವ್ರಿಗೂ ಹದಿನೈದು ವರ್ಷ ಆದಾಗ್ಲಿಂದನೂ ಇದೇ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇದೇ ಕೆಲಸ, ಇದೇ ಇದೇ ಇದೆ. ಹ್ಞೂ
ಈಗ ಅಮ್ಮ ನಿಮಗೆ ಮಕ್ಕಳು ಎಷ್ಟು ಜನ?
ಒಬ್ಬ ಮಗ ಒಬ್ಬ ಮಗಳು,
ಒಬ್ಬ ಇಬ್ರು ಓದಿಸಿದ್ದೀರಾ?
ಇಬ್ಬರು ಓದವ್ರೆ.
ಹ್ಞೂ ಮದುವೆ ಮಾಡಿದ್ದೀರಾ?
ಮದುವೆ ಈಗ ಹೋದ ವರ್ಷ ಆಯಿತು ಮಗಂದು.
ಹಾಂ ಹಾಂ
ಮಗಳದ್ಗೆ ಅಲ್ಲೇ ಎರಡು ಮಕ್ಕಳವೆ.
ಎರಡು ಮಕ್ಕಳಿದ್ದಾರೆ. ಈಗ ಅವರೆಲ್ಲ ಹೂವು ವ್ಯಾಪಾರನ ಅಥವಾ ಬೇರೆ ಏನಾದ್ರು ಮಾಡ್ತಿದ್ದಾರಾ?
ಹೂವಿನ ವ್ಯಾಪಾರ ಮಗಳು, ಮಗ ಕಾರ್ ಓಡಿಸೋದು.
ಹಾಂ ಕಾರ್ ಓಡಿಸೋದು.
ಹ್ಞೂ ಹೂ ವ್ಯಾಪಾರ.
ಮಗಳು ಹೂ ವ್ಯಾಪಾರನೇ? ಓ ಚಿಕ್ಕದ್ರಿಂದನೂ ಅವ್ರು ನಿಮ್ಮ ಜೊತೆನೇ
ಹಾಂ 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 ನಮ್ಮ ಜೊತೆಲೇ ನಮ್ಮ ಇವು ಸಣ್ಣದ್ರಿಂದನೂ ನಮ್ಮ ಹುಡುಗಿ ಪಾಪ ಹೇಳಬೇಕು ಅಂದರೆ ಅದರಲ್ಲೇ ನಮ್ಮನ್ನು ಸಾಕ್ಬಿಟ್ಟು ಹೋಗೈತೆ ನಮ್ಮ ಹುಡುಗಿ.
ಹೂವೆಲ್ಲ ನೋಡ್ಕೊಂಡು. ಹ್ಞೂ ಓ ನಿಮ್ಮ ಮಗಳು ಎಲ್ಲ ಹೂವಿನ ವ್ಯಾಪಾರನೇ ಇವಾಗಲೂ ಮಾಡ್ತಿರೋದು?
ಇವಾಗಲೂ ಹೂವಿನ ವ್ಯಾಪಾರನೇ ಕಣಪ್ಪ.
ಹ್ಞೂ ಹೂವು ನಂಬ್ಕೊಂಡು ಎಷ್ಟು ಜನ ಬದುಕ್ತಾ ಇದ್ದಾರೆ ನೋಡಿ.
ಹೌದೌದು ಹೌದು ಹೌದು.
ಈಗ ಮನೆ ಕಟ್ಟೋದಾಗಿರ್ಬೋದು, ನೀವು ಮದುವೆ ಮಾಡಿದ್ದು ಎಲ್ಲದರಲ್ಲೂ ಹೂವಿಂದನೇ.
ಮತ್ತು ಎಲ್ಲ ಎಲ್ಲ ಈ ಹೂವಿಂದ್ರಲ್ಲೇ ಹೂವಿಂದ್ರಲ್ಲೇ.
ಹ್ಞೂ ಈಗ ಇಬ್ಬರಾಳು ಮಕ್ಕಳು, ನಿಮ್ಮ ಮನೆಯವರು?
ನಮ್ಮ ಮನೆಯವರು ಅಲ್ಲಿ ಕೆಳಗಡೆ ತೋಟದಲ್ಲ ಅವ್ರೆ.
ಹಾಂ, ಅವರು ಹೂವು, ಅವರೇ ಹೂವು. ಅಂದ್ರೆ ನಿಮ್ಮ ಇಡೀ ಸಂಸಾರ ಹೂವು ನಂಬ್ಕೊಂಡು ಬದುಕ್ತಿರೋದು.
ಹಾಂ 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 ಹೂವೇ ಹೂವೇ ಹೂವೇ.
ಹ್ಞೂ. ಒಂದು ಕೊಡಗಿಗೆ ಬಂದರೆ ಕಾಫಿ ನಮಗೆ ಅನ್ನ ಕೊಡ್ತು ಅಂತಾರೆ, ಅದೇ ಹಾಸನ ಡಿಸ್ಟಿಕ್ಕು ಕೇರಳಾಪುರಕ್ಕೆ ಬಂದರೆ ನಮಗೆ ಹೂವು ಅನ್ನ ಕೊಡ್ತು ಅಂತಾರೆ.
ಹಾಂ ಹೌದು.
ರೈತರು ಒಂದೊಂದು ಬೆಳೆನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಈ ಮೊಗ್ಗು ಅಮ್ಮ ನಾಳೆಗೆ ಇದು ಅರಳೋದಲ್ಲ,
ನಾ ನಾಳೆ ಕಳ್ತದೆ, ನಾಡ್ದು ಮಾರ್ಬೋದು, ಸೋಮವಾರ ಗಂಟ್ಲು ಮಾರ್ಬೋದು ಇದು.
ಮೂರು ದಿನ ಮಾರ್ಬೋದು ಇದನ್ನ, ಮಾರ್ಬೋದು ಈ ಮಗ್ಗುನ ಇಟ್ಕೊಂಡು.
ಹ್ಞೂ ಹ್ಞೂ ಅದೇ ಇದನ್ನು ಹಾಕಿದ್ರೆ ತೊಟ್ಟಿಗೆ ಬಿಸಾಡೋದೆ.
ಹಾಂ, ತೋಟಿ ಬಿಸಾಡದೆ ಒಂದಿನ ಏನಾದರೂ ಹೂ ಕುಯ್ಲಿಲ್ಲ ಅಂತಂದ್ರೆ ಅದು ವೇಸ್ಟೇ, ವೇಸ್ಟೇ ಅದು.
ಹ್ಞೂ ವೇಸ್ಟೇ ವೇಸ್ಟೇ. ಆಮೇಲೆ ಒಂದಕ್ಕೆ ನಾಲ್ಕರಷ್ಟು ಜನ ಬೇಕು ಇದಕ್ಕೆ.
ಹ್ಞೂ, ಅದ್ರಲ್ಲಿಂದ.
ಕೆಲವು ಟೈಮ್ನಲ್ಲಿ ಬಿಸಿಲಲ್ಲಿ ಯಾರಿಗೆ ಬೇಕಪ್ಪ ಅನ್ನಿಸ್ತದೆ.
ಹ್ಞೂ
ಇದು ಅಳ್ಸಕ್ಕೂ ಅಳಿಸ್ತದೆ, ನಗ್ಸಕ್ಕೂ ನಗಿಸ್ತದೆ ರೈಟಲ್ಲಿ ಹಂಗೆ
ಹ್ಞೂ ಹೂವು ಅಳ್ಸೋಕ್ಕೂ ಅಳಿಸುತ್ತೆ, ನಗ್ಸೋಕ್ಕೂ ನಗ್ಸುತ್ತೆ. ಅಂದರೆ ಇವು ವ್ಯಾಪಾರ ಚೆನ್ನಾಗಾದಾಗ, ಅವ್ರ ಕಷ್ಟಕ್ಕೆ ತಕ್ಕ ಬೆಲೆ ಸಿಕ್ಕಿದಾಗ ಅವ್ರಿಗೆ ಖುಷಿ ಆಗುತ್ತೆ.
ಬೆಲೆ ಸಿಗದಾಗ. ಹೌದು.
ಎಷ್ಟೆಲ್ಲ ಕಷ್ಟಪಟ್ಟು ಲಾಭ ತುಂಬ ಕಡಿಮೆ ಸಿಕ್ಕಿದಾಗ, ನಷ್ಟ ಆದಾಗ ತುಂಬ ಬೇಜಾರಾಗ ಅನ್ಸುತ್ತೆ.
ಅಯ್ಯೋ ನಾವಿಷ್ಟೆಲ್ಲ ಇಷ್ಟೆಲ್ಲ ಕಷ್ಟ ಮಾಡೋವತ್ಕಲ್ವಪ್ಪ ಇದನ್ನು ತಗೊಳಕ್ಕಾಗಿದ್ದು ಅನ್ನಿಸ್ತದೆ ಆಗ.
ಹ್ಞೂ ಹೌದು. ಹ್ಞೂ ಹೌದು. ಮನೆ ಕಟ್ಟಿರೋದು, ಮಕ್ಳು ಮದುವೆ ಮಾಡಿರೋದು, ಮಕ್ಳನ್ನ ಓದಿಸಿರೋದು, ಈಗ ಅವ್ರ ಜೀವನ ಮಾಡ್ತಿರೋದು ಕೂಡ ಇದೇ ಕಾಕಡ ಹೂವನ್ನ ನಂಬ್ಕೊಂಡು ಅಂತ ಅಮ್ಮ ಹೇಳ್ತಾರೆ.
ಇದೆ ಇದೆ.
ಅಮ್ಮ ತುಂಬ ಚೆನ್ನಾಗಿ ಮಾತಾಡಿದ್ರಿ.
ಮತ್ತೆ ಹೌದಾ?
ಹೇಳಿ, ಏನೋ ಹೇಳ್ತಾ ಇದ್ರಿ ಹೇಳಿ.
ಈ ಮನೆಯನ್ನು ಆರ್ ಸಿ ಸಿ ಮನೆ ಏನು ಕಟ್ಟಿಲ್ಲ ಕಣಪ್ಪ, ದೊಡ್ಡ ಹಂಚಿನ ಮನೆ ಮಾತ್ರ ಕಟ್ಕೊಂಡಿದ್ದೆ.
ಅಲ್ಲ, ನಮ್ಗೆ ಹೆಂಗಾದ್ರೂ ಆಗ್ಲಿ, ಈಗ ಹೆಚ್ಚು ಕಮ್ಮಿ ಆರ್ ಸಿ ಸಿ ಹಾಕೋದು ಅದೇ ಸೇಮ್ ರೇಟ್ ಆಗುತ್ತೆ, ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ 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 ಒಟ್ಟಿನ ಅದಕ್ಕೆ ಇದೆಲ್ಲ ಇದರಲ್ಲೇ. ಹ್ಞೂ ಹೌದು ಹೌದು
ಈಗ ಹಂಚ್ ಹಾಕೊಳ್ಳೋದೇನು ಕಡಿಮೆನಾ?
ನಿಜ.
ಹ್ಮ್, ಏನೋ ಒಟ್ಟಿಗೆ ನೆಮ್ಮದಿಯಾಗಿ ಬದುಕನ್ನ ನಡೆಸ್ತಾ ಇದ್ದೀರಲ್ಲ, ಅದು ಎಂಥ ಮನೇನಾದರೂ ಆಗಲಿ ಒಟ್ಟು ಖುಷಿಯಾಗಿ ಬದುಕ್ತಿದೆ.
ಹಾಂ ಹೌದು ಕಣವ, ಬದುಕ್ತೇವೆ. ಹ್ಞೂ ಮತ್ತೆ ಆಮೇಲೆ ಒಂದು ವರ್ಷಕ್ಕೆ ಎರಡು ಲಕ್ಷ ಸಾಲ ಮಾಡಲಿ, ಒಂದು ಲಕ್ಷ ಸಾಲ ಮಾಡಲಿ, ಒಟ್ಟಿನಲ್ಲಿ ಇವಳು ಧೈರ್ಯ ನಮಗೆ, ಇದೊಂದು ಧೈರ್ಯ.
ಹ್ಞೂ, ಇದು ಹ್ಞೂ ಕಾಕಡ ಒಂದು ಧೈರ್ಯ ನಿಮಗೆ, ಧೈರ್ಯ.
ಹ್ಞೂ ನಾವು ತೀರಿಸ್ತೀವಿ ಅನ್ನೋದು ಶಕ್ತಿ ಇರುತ್ತೆ, ನಾವು ಗೇಯ್ತೀವಿ ತೀರಿಸ್ತೀವಿ ಅನ್ನೋದು ಇದು ಬೇಕು, ಜೇಯೋದು ಶಕ್ತಿ ಬೇಕು.
ಹ್ಞೂ ಹ್ಞೂ ಇನ್ನೊಂದು ಏನು ಗೊತ್ತಮ್ಮ, ನೀವು ಮಾಡ್ತೀನಿ ಅನ್ನೋ ಛಲ ಇದೆಯಲ್ಲ, ಅದು ಮಾಡೋಕ್ಕಾಗೋದು.
ಹೌದೌದು, ಛಲ ಇದ್ರೇನೆ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಕಣವ.
ಹ್ಞೂ ಒಂದ್ಸರಿ ಏನಾರು ನಷ್ಟ ಆಗಿ ನಾವು ಸೋತು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಹ್ಞೂ
ಓ ಅದಿನ್ನು ನಾವು ಅದೇ ಬೇರೆಯವ್ರ ಹತ್ರಕ್ಕೆ ಹೋಗ್ಬೇಕಾಯ್ತದೆ, ಕೆಲಸ ಆಯ್ತಾ ಅಂತ ಕೇಳ್ಕೊಂಡು.
ಓ ಅಷ್ಟೇ. ಹೌದು. ಹ್ಞೂ
ಅದು ಇದಕ್ಕಿರೋ ಬೆಲೆ ಅದಕ್ಕೆ ಬರಲ್ಲ.
ಅದಕ್ಕೆ ಬರಲ್ಲ. ರೈತರು ಅವ್ರಿಗೆ ಅನುಭವ ದೊಡ್ಡದು, ವಿದ್ಯೆಗಿಂತ ಅವ್ರಿಗೆ ಅನುಭವ ದೊಡ್ಡದು.
ನಮಗೆ ವಿದ್ಯೆನೇ ಇಲ್ಲ ಕಣವ, ಇಲ್ಲ ಕಣವ, ನಮ್ಮ ಕಾಲದಲ್ಲಿ ಸ್ಕೂಲೇ ಇಲ್ಲ, ಸ್ಕೂಲೇ ಇಲ್ಲ.
ಹ್ಞೂ ನೀವು ಸ್ಕೂಲ್ಗೆ ಹೋಗ್ಲಿಲ್ವಾ ಅಮ್ಮ? ಹ್ಞೂ ಸ್ಕೂಲೇ ಇಲ್ಲ ಆವಾಗಿನ ಪರಿಸ್ಥಿತಿ.
ಸ್ಕೂಲ್ ಇದ್ರೂ ನಮ್ಮನ್ನು ಕಳ್ಸೋದು ತಾಯಿ ತಂದೆ ಭಾಳ ಬಡಸ್ತಾನ ಕಣವ.
ಹ್ಞೂ
ಹ್ಞೂ ನಮ್ಮ ಮಕ್ಳಿಗೆ ನಮ್ಮಂಗೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾಲ್ಕು ನಾಲ್ಕು ಅಕ್ಷರ ಕಲ್ಸಿದ್ದೀವಿ.
ಬಡತನ ಅಲ್ವಾ ಆವಾಗ ಕಲ್ಸಿ.
ನಾವೇನು ಕೆಲಸ ಕೊಡಂಗೆ ಓದಿಸಿಲ್ಲ.
ಹ್ಞೂ ಹ್ಞೂ
ಒಬ್ಬ I T A, ಅವಳು ಒಂಬತ್ತನೇ ಕ್ಲಾಸ್.
ಅಲ್ಲಿ ಏನಾದರೂ ಆಗಲಿ ಅಮ್ಮ, ನೀವು ಅಷ್ಟು ಓದಿಸಿದ್ರಲ್ಲ, ನಿಮ್ಮ ಕೈಲಾದಷ್ಟು ನೀವು ಮಾಡಿದ್ದೀರಾ.
ಹ್ಞೂ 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 ಮಾಡಿ ಸೇರಿ ನಾಲ್ಕು ಐದು ತವು ಹತ್ತತ್ತು ವರ್ಷಕ್ಕೆ ಗಿಡ ಮಾಡ್ಕೊಂಡು ಮಾಡ್ಕೊಂಡು ಹಾಕಿದ್ದೀವಿ.
ಐದು ವರ್ಷ ಅದು, ಹತ್ತು ವರ್ಷಕ್ಕೆ.
ಹತ್ತು ವರ್ಷ ಐದು ಹ್ಞೂ ಹತ್ತು ತವು ಮಾಡಿದ್ದೀವಿ ಹತ್ತತ್ತು ವರ್ಷಕ್ಕೆ ಹತ್ತತ್ತು ವರ್ಷಕ್ಕೆ.
ಹ್ಞೂ ಹ್ಞೂ ಗಿಡ ಬಿಟ್ಟು ಬರಬೇಕಾದ್ರೆ.
ಹಾಂ ಹ್ಞೂ ಹತ್ತು ವರ್ಷಕ್ಕೆ ಮಾಡ್ಕೊಳ್ತೀವಿ.
ಹ್ಞೂ
ಇದು ಹಾಳಾಯಿತು ಅಂದ್ರೆ ಬೇರೆ ಕಡೆ ಮಾಡ್ತೀವಿ.
ಹ್ಞೂ
ಇದೇ ಇತ್ತು ಅಂದ್ರೆ ಇದರಲ್ಲೇ ಇರ್ತೀವಿ.
ಹ್ಞೂ.
ಹಾಗೆ ಐತೆ ಸ್ವಲ್ಪ, ಒಂದು ಹತ್ತು ಕುಂಟೆ ಐತೆ ಅಷ್ಟೆ.
ನಿಮಗೆ ಜಮೀನಿಲ್ಲ? ಸ್ವಲ್ಪ ಇದೆ, ಹತ್ತು ಕುಂಟೆ.
ಅದ್ರಲ್ಲಿ ಚೆಂಡು ಬೆಳ್ಕೊತೀವಿ ಒಂದು ಬೆಳೆ. ನೀರಿನ ವ್ಯವಸ್ಥೆ ಇಲ್ಲ ಅಲ್ಲಿ, ಅದಕ್ಕೆ ಸಲುವಾಗಿ ಬ ಪಾಳ್ಬಿಟ್ಟಿದ್ದೀವಿ.
ಹ್ಞೂ. ಅಮ್ಮ, ಈಗ ಒಂದು ಗಿಡದಲ್ಲಿ ಒಂದೇ ಥರದ ಮೊಗ್ಗಿರುತ್ತಾ?
ಹಾಂ,
ಯಾವಾಗ ಕುಯ್ಬೇಕು ಅದು ಮೊಗ್ಗನ್ನ?
ಇದು ಶನಿವಾರ ಕುಯ್ಯೋದು ಇವತ್ತು, ಇದು ಭಾನುವಾರ ಕುಯ್ಯೋದು, ಇದು ಸೋಮವಾರ ಕುಯ್ಯೋದು, ಇದು ಮಂಗಳವಾರ ಬುಧವಾರ ಕುಯ್ಯೋದು.
ಅಂದರೆ ಇವತ್ತು ಕುಯ್ಯೋದು ಅದು. ಹ್ಞೂ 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 ಹ್ಞೂ. ಓ, ಅದಿನ್ನೂ ಬರದೇ ಇರೋದು.
ಹ್ಞೂ, ಬರದೇ ಇರೋದು.
ಅಂದರೆ ಒಂದು ಗಿಡದಲ್ಲೇ ನೋಡಿ ಅವ್ರು ಹೆಂಗೆ ಪಕ್ಕ ಕರೆಕ್ಟಾಗಿ ಹೇಳ್ತಾರೆ ಅಂತ.
ಹ್ಞೂ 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 ಹಾಂ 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 ನಾಳೆ ಭಾನುವಾರ ಭಾನುವಾರ ಇದು ಸೋಮವಾರ ಸೋಮವಾರ ಇದೆಲ್ಲ ಇದು ಇದು ಇದೆಲ್ಲ ಮಂಗಳವಾರ ಬುಧವಾರ.
ಇದು ಇವತ್ತು ಕುಯ್ಯೋದು ಶನಿವಾರ ಅಲ್ವಾ? ಇದು ಇದು ಭಾನುವಾರ, ಇದು ಇದು ಸೋಮವಾರ ಕುಯ್ಯೋದು. ಹ್ಞೂ ಹ್ಞೂ. ಮಂಗಳವಾರ ಕುಯ್ಯೋದು, ಬುಧವಾರ.
ಹ್ಞೂ,
ಅಂದರೆ ಆ ಥರ ಒಂದು ವಾರ ಅಂದರೆ ಪ್ರತಿದಿನ ಇರುತ್ತೆ ಹೂವು.
ಆ ಥರ ಇರುತ್ತೆ.
ಹೂವಿನ ಒಳಗಡೆ ಇರ್ತೀರ ವಾರ ಪ್ರತಿ. ತಗೊಳ್ಳಿ ಅಮ್ಮ. ಸರಿ ಅಮ್ಮ, thank you.
ಹ್ಞೂ, ಸರಿ ಕಣಪ್ಪ.
ನೀವು ಮಾತಾಡೋಕೆ ಬರಲ್ಲ ಅಂತ ತುಂಬ ಅರ್ಥಪೂರ್ಣವಾಗಿ ತುಂಬ ಚೆನ್ನಾಗಿ ಮನಸ್ಸು ಮುಟ್ಟೋ ಥರ ಮಾತಾಡಿದ್ರಿ.
ಹೌದು, ಆಗಲಿ ಕಣವ.
ನಿಮ್ಗಿನ್ನೂ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಜೀವನನ ಕಟ್ಕೊಳ್ಳಿ.
ಹೌದು ಹೌದೌದು, ಬಿಡ ಬಿಡಲ್ಲ ಕಣವ ನಾವು.
ಈ ನಂಬ್ಕೊಂಡಿದ್ದೀರ ಈ ಲಕ್ಷ್ಮಿನ, ಯಾವಾಗಲೂ ನಿಮ್ಮನ್ನ ಕೈ ಬಿಡೋದು ಬೇಡ ಅಮ್ಮ. <laughs> ನೀವು ಛಲ ಇದೆ ನಿಮಗೆ ಮಾಡಬೇಕು ಅನ್ನೋದು, ಮಾಡಿ.
ಹೌದು ಹೌದು, ನಮ್ಮ ಕೈಯಲ್ಲಿ ಶಕ್ತಿ ಇರೋ ಗಂಟನೂ ಬಿಡಲ್ಲ ಕಣವ ಇದನ್ನು.
ಶ ಹೌದು. ಹ್ಞೂ.
ಹ್ಞೂ,
ಕಷ್ಟನ ಸುಖನ ಒಟ್ಟು ಮಾಡ್ತೀನಿ ಅನ್ನೋದು ಒಂದು ಛಲ ಇದೆ ಅವ್ರಿಗೆ.
ಮಾಡಬೇಕು ಮಾಡಬೇಕು. ಹೌದು.
ಹ್ಞೂ, thank you ಅಮ್ಮ, thank you.
ಹ್ಞೂ, thank you ಕಣವ.
ಹ್ಞೂ ಹ್ಞೂ. ಸ್ವಾಮಿಗೌಡರು ಅಂತ ಇವ್ ನೋಡಿ, ಇವತ್ತು ಕೇರಳಪುರದಲ್ಲಿ ಇದ್ದೀನಿ ಅಂತ ನಾನು ಮೊದಲೇ ಹೇಳಿದೆ. ಹಾಸನ ಜಿಲ್ಲೆಯ ಕೇರಳಾಪುರ ಅನ್ನೋದೊಂದು ಗ್ರಾಮ ಇದು.
ಏ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಇಲ್ಲಿ ಆಲ್ಮೋಸ್ಟ್ ರೈತರು ಎಲ್ಲರೂ ಕೂಡ ಹೂವಿನ ಬೆಳೆಗಾರರು. ಅದರಲ್ಲೂ ಸ್ವಾಮಿಗೌಡರು ಇವರು ಇದ್ದಾರೆ ಇವತ್ತು. ಅವರ ಮೂ ನೋಡಿ ಇವ್ರು ಮೂರು ಜನ, ಇವ್ರು ಮೂರು ಜನನೇ ಅಂತೆ ಕಾಕಡ ಹೂವೆಲ್ಲ ಬಿಡಿಸೋದು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ.
ನಮಸ್ಕಾರ ಸಾವ್ಕಾರ್ರೆ. ನಮಸ್ಕಾರ ತಾಯಿ.
ಆಯ್ತಾ ತಿಂಡಿ ಎಲ್ಲ? ಊಟ ಮಾಡಿದ್ರಾ?
ಇಲ್ಲ ಇಲ್ಲ, ಊಟ ತಂದಿದ್ದಾರೆ ಮನೇಲಿ.
ಊಟ ತಂದಿಲ್ಲ ಇಟ್ಕೊಂಡಿದ್ದೀರಾ?
ಹಾಂ, ತಂದಿದೆ. ಹ್ಞೂ.
ಅಲ್ಲಿ ಹತ್ತುವರೆ ಆಯ್ತು, ಇನ್ನು ತಿಂಡಿ ತಿಂದಿಲ್ವ ನೀವು?
ಇಲ್ಲ, ಈಗ ಈಗ ಊಟ ಮಾಡ್ತೀವಿ, ಈಗ ಊಟ ಮಾಡ್ತೀವಿ ಈಗ. ಹ್ಞೂ.
ಮಾಡ್ತೀರಾ? ಹ್ಞೂ
ಸೊಪ್ಪಿನ ಸಾಂಬಾರು, ರೈಸು, ಮುದ್ದೆ ತಂದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಮುದ್ದೆ ತಿನ್ನೋದಿಲ್ವಾ ನೀವು? ತಿಂತೀರಲ್ಲ.
ತಿಂತೀವಿ ತಿಂತೀವಿ, ನೈಟ್ ಮಾತ್ರ.
ಹ್ಞೂ. ಮುದ್ದೆ ಜಾಸ್ತಿ ನೈಟ್ ಮಾಡ್ಕೋತೀರಾ, ರಾತ್ರಿ ಟೈಮು.
ಹ್ಞೂ ಹ್ಞೂ.
ಹ್ಞೂ. ಈಗ ಎಷ್ಟು ವರ್ಷದಿಂದ ನೀವು ಈ ಕಾಕಡ ಹೂವು?
ಈ ಸುಮಾರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತೈದು ವರ್ಷದಿಂದ.
ಹ್ಞೂ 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 ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ ಅಕ್ಕ.
ಇಪ್ಪತ್ತೈದು ವರ್ಷದಿಂದ ನೀವು ಚಿಕ್ಕವರಾದಾಗ್ಲಿಂದನೂ ಮಾಡ್ತೀರಾ? ಇಪ್ಪತ್ತೈದು ವರ್ಷದಿಂದ. ಎಷ್ಟು ಜನ ಮಕ್ಕಳು ಅಣ್ಣ ನಿಮಗೆ?
ಅಪ್ಪ ಒಬ್ಬನೇ ಅಕ್ಕ.
ಒಬ್ಬರೇ? ಒಬ್ಬರೇ ಇದ್ದಾರಾ ಅವರು? ಏನು ಹೆಸರು ಅವರು?
ಪ್ರ ಪ್ರದೀಪ್ ಅಂತವ.
ಪ್ರದೀಪ್ ಅಂತ.
ಹ್ಞೂ ಹ್ಞೂ.
ಓದಿದಾರಾ?
ಅವನು Second P U C ಮಾಡ್ಕೊಂಡು ಕೆ ಎಸ್ ಡಿ ಕೆಲ್ಸಕ್ಕೆ ಹೋಗ್ತಾನೆ.
Second P U C. ಕೆಲ್ಸಕ್ಕೆ ಹೋಯ್ತಾರೆ K S R T C.
ಹ್ಞೂ, ಕಳಿಸ್ತೀನಿ.
ಹಾಂ, ಆಗಲಿ, ಒಳ್ಳೇದಾಗಲಿ ನಿಮಗೆ.
ಇದಾಗಿಲ್ಲ.
ಹ್ಞೂ.
ಆದರೂ ಅಪ್ಪ ಅಮ್ಮಂಗೆ ಬಂದು ಸಹಾಯ ಮಾಡ್ತಾ ಇದ್ದೀರಲ್ಲ, ಏನೇನು?
ನಾನೇ ಎಲ್ಲ ಪೂರ್ತಿ ವ್ಯವಹಾರ ಅವನಿಗೆ ಬಿಟ್ಬಿಟ್ಟಿನಿ ಕಣಕ್ಕ.
ಹಾಂ, ಕೆಲಸ ಮತ್ತೆ ನಿಮ್ಮದು ಹೂವಿನ.
ನಂದೇ ಹೂವಿನ ವ್ಯಾಪಾರ.
ನೀವು ವ್ಯಾಪಾರಕ್ಕೆ ಹೋಗ್ತೀರಾ?
ಹ್ಞೂ, ಸೋಮವಾರಪೇಟೆ ಶನಿವಾರ ಸಂತೆ.
ಓ, ಕೊಡಗು ಸೈಡಲ್ಲಿ ಹೋಗ್ತೀರಾ?
ಹ್ಞೂ, ಕೊಡಗು ನಂದು.
ಹ್ಞೂ.
ಹ್ಞೂ
ಇಲ್ಲಿಂದ ಹೂವು ಅಲ್ಲಿಗೆ ತೊಗೊಂಡು ಹೋಗ್ತೀರಾ?
ಹ್ಞೂ, ಇಲ್ಲಿ ಕಟ್ಟುತ್ತಾರೆ, ತಗೊಂಡೋಗ್ತೀನಿ, ಮಾರ್ಕೋತೀನಿ.
ಕಟ್ಟೋದು ನಿಮ್ಮ ಮನೆಯವರೇ ಕಟ್ತಾರಾ?
ಕಟ್ತಾರೆ, ಆಮೇಲೆ ಬೇರೆ ಕೊಟ್ಟು ಕಟ್ಟು ಕೊಟ್ಬಿಡ್ತೀವಿ.
ಬೇರೆಯವರು ಕಟ್ಟಕ್ಕೆ ಕೊಡ್ತೀರಾ?
ಹ್ಞೂ.
ಹ್ಞೂ. ಈಗ ನೀವು ಎಷ್ಟು ಎಕರೆ ಮಾಡ್ಕೊಂಡಿದ್ದೀರಾ ಅಣ್ಣ?
ಇಷ್ಟೇ ಯಾಕ, ಅಲ್ಲಿಂದ ಇಲ್ಲಿ ತನಕ.
ಅಲ್ಲಿಂದ ಅರ್ಧ ಎಕರೆ ಇದೆಯಾ?
ಹ್ಞೂ
ಹ್ಞೂ. ಲೀಸಿಗೆ ತೊಗೊಂಡಿರೋದು.
ಹ್ಞೂ.
ಹ್ಞೂ. ಎಷ್ಟು?
ಲೀಸು ವರ್ಷಕ್ಕೆ ಹತ್ತು ಸಾವಿರ.
ವರ್ಷಕ್ಕೆ ಹತ್ತು ಸಾವಿರ ಕೊಡ್ಬೇಕಾ ಅವ್ರಿಗೆ?
ಹ್ಞೂ ಕೊಟ್ಬಿಡ್ತೀವಿ, ಅಲ್ಲೇ ಪೂರ್ತಿ ಕ್ಯಾಶ್ ಕೊಟ್ಬಿಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ದೀರಾ?
ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಬಿಟ್ಟಿದ್ದೀವಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟಿದ್ದೀರಾ.
ಹ್ಞೂ
ಹ್ಞೂ. ಈಗ ಅಣ್ಣ, ಈಗ ಅಷ್ಟು ನಿಮ್ಗೆ ಎಷ್ಟು ಲಾಭ ಅಂತ ಉಳಿಯೋದು ಆಯ್ತದೆ?
ಆಯ್ತು ಆಯ್ತು ಆಯ್ತದೆ ಆಯ್ತದೆ, ಏನು ತೊಂದರೆ ಇಲ್ಲ.
ಹ್ಞೂ
ನಮ್ಮದು ಮಾಮೂಲಿ ವರ್ತನೆಗಳು ಇರ್ತಾವಲ್ಲ, ವರ್ತನೆಗಳು ಕೊಟ್ಕೋತೀವಿ.
ಹ್ಞೂ ಹ್ಞೂ. ವರ್ತನೆ ಒಳಗಡೆ ಅಂದರೆ?
ಮಾಮೂಲಿ ಡೈಲಿ ನಮಗೆ ತಿಂಗಳಿಗೆ ಐ ಐನೂರು ರೂಪಾಯಿ ಬಂದರೆ
ಇಲ್ಲ ಯಾ ಅವ್ರು ಹತ್ತು ನಿನ್ ಹೂತು ಅಂತ ಹೇಳ್ತಾ ಇಲ್ಲ.
ಹ್ಮ್
ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಬರ್ತದೆ ಅಕ್ಕ ನಮಗೆ.
ಹ್ಞೂ ಹ್ಞೂ ಹ್ಞೂ
ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡು ಬರ್ತದೆ.
ಹ್ಞೂ.
ಅದು ಹದಿನೈದು ಸಾವಿರ ರೂಪಾಯಿ ಬಂದರೆ ಹ್ಞೂ
ಅಲ್ಲ, ನನಗೆ ಒಟ್ಟಿಗೆ ಈಗ ಒಂದು ವರ್ಷಕ್ಕೆ ಎಷ್ಟು ಆದಾಯ ಮಾಡ್ಬೋದು ಅಣ್ಣ?
ಒಂದು ವರ್ಷಕ್ಕೆ ಎರಡು ಲಕ್ಷ ಅಕ್ಕ.
ಎರಡು ಲಕ್ಷ ಆಯ್ತು.
ಹ್ಞೂ ತೊಂದರೆ ಇಲ್ಲ ಅಕ್ಕ.
ಹ್ಞೂ. ಈಗ ಜನಗಳನ್ನ ಕರ್ಕೊಳ್ಳಲ್ಲ ನೀವು, ಮೂರೇ ಜನ ಬಿಡಿಸ್ತೀರಾ?
ಈ ನಾವು ಮೂರೇ ಜನ ಸಾಕು.
ಹಾಂ, ಆಳುಗಳು ಬರಲ್ಲ. ಮತ್ತೆ ಮೂರು ಜನ ಇದ್ದಾಗ ಏನು ಬಿಡಿಸ್ಕೋಬೋದು.
ರೈಟ್ ಈಗ
ಅಲ್ಲಿ ಜಾಸ್ತಿ ಆದರೆ ಜನ ಕರ್ಕೋತೀವಿ, ನಮಗೆ ಮೂರು ಜನ ಸಾಕು, ನಮಗೆ
ಹ್ಞೂ, ಮೂರು ಜನ ಸಾಕು,
ಅದೇ
ಸಾಕು.
ಇಷ್ಟೇ ಅಲ್ಲ.
ಹ್ಞೂ
ಬೆಳಿಗ್ಗೆ ಸಂಜೆ ತನಕ ಎತ್ಕೋತೀರಾ?
ಹ್ಮ್, ಇಲ್ಲ, ನಾಲ್ಕು ಗಂಟೆ ಮೂರುವರೆಗೆ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ.
ಹೋಗ್ಬಿಡ್ತೀವಿ.
ಈಗ ಎಷ್ಟು ಹೂ ಸಿಗುತ್ತೆ ಇಷ್ಟರಲ್ಲಿ?
ಇದರಲ್ಲಿ ಒಂದು ಐದು ಕೆ ಜಿ ಸಿಗ್ತವೆ.
ಐದು ಕೆ ಜಿ
ಹ್ಞೂ
ಐದು ಕೆ ಜಿ, ಆರು ಕೆ ಜಿ, ಏಳು ಕೆ ಜಿ ಗಂಟ.
ಡೈಲಿ?
ಅಲ್ಲಿಗೆ ಒಂದು ದಿವಸ ಕೆ ಜಿ ಮುನ್ನೂರು ರೂಪಾಯಿ ಅಂದ್ರೂ ಒಂದೂವರೆ ಸಾವಿರ ಆಯ್ತದೆ.
ಹ್ಞೂ ಹ್ಞೂ
ಇನ್ನೂರು ರೂಪಾಯಿ ಅಂದರೆ ಒಂದು ಸಾವಿರ ಆಯ್ತದೆ.
ಹ್ಞೂ.
ಬಟ್ ನಮಗೆ ತಿಂಗಳಿಗೆ ವಾರದಲ್ಲಿ ಐದು ಸಾವಿರ ರೂಪಾಯಿಗಿಂತ ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ, ಸಿಗುತ್ತೆ ಐದು ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ಹ್ಞೂ. ಅಂದರೆ ಇದನ್ನೇ ಬೆಳ್ಕೊಂಡು ಅವರು ಆದಾಯನ ಮಾಡಿಕೊಂಡು ಒಂದು ಸರಿ ಲಾಭ ಆಗುತ್ತೆ, ಒಂದು ಸರಿ ನಷ್ಟ ಆಗುತ್ತೆ, ಒಟ್ಟಿಗೆ ಬರುತ್ತೆ.
ಆಯ್ತು, ಒಂದು ದಿವಸ ಹೋಯ್ತದೆ, ಒಂದು ದಿವಸ ಬರುತ್ತೆ. ಹ್ಞೂ ಹ್ಞೂ
ಅಂದರೆ ರೈತರು ಅಂದರೆ ಹಂಗೇನೆ, ಯಾವುದು ಹಿಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ವರ್ಷ ಲಾಭ ಬರುತ್ತೆ, ಒಂದು ಸಲ ನಷ್ಟ ಆಗ್ಬೋದು, ಹೋಯ್ತದೆ.
ಒಂದು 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 ದಿವಸ ಒಂದು ದಿವಸ ಒಂದು ಸಾವಿರ ರೂಪಾಯಿ ಆಗ್ಬೋದು ಕೆ ಜಿ ಇದು.
ಹ್ಞೂ, ಹೌದು, ಆಗುತ್ತೆ ಅಲ್ವಾ ಒಂದೊಂದು ಸರಿ.
ಒಂದು ದಿನ ಒಂದು ಸಾವಿರ ಆಗ್ಬೋದು.
ಹ್ಞೂ ಹ್ಞೂ.
ಇನ್ನೂರು ಮುನ್ನೂರು ಇನ್ನೂರು ರೂಪಾಯಿ ಮೇಲೆ ಹೊರ್ತು ಒಳಗಂತೂ ಇಲ್ಲ.
ಉಂಟಾ ಇಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ರೈಟ್ ಆದಾಗ
ರೈಟ್ ಆದಾಗ ಹ್ಞೂ ಒಂದು ಬೆಲೆ ಇದ್ದಂಗೆ.
ಹ್ಞೂ ಬೆಲೆ ಇದ್ದಂಗೆ. ಹ್ಞೂ
ಅದಕ್ಕೆ ಈ ಕಡೆ ಎಲ್ರೂ ಹೂವನ್ನ ಬಿಡಲ್ಲ ನೀವು ಅಲ್ವಾ?
ಹ್ಞೂ
ಬೇರೆಯವ್ರ ಜಮೀನಲ್ಲಾದರೂ ಕಸಬೆ ಇದು ಚಿಕ್ಕದ್ರಿಂದನೂ
ನಮ್ಮ ಕಸ್ಬೆ ಇದು,
ಹ್ಞೂ
ಹೂವೇ ಹೂವೇ ಬೆಳೆಯೋದು. ನಿಮಗೆ ಜಮೀನು ಐತೆ?
ಹ್ಞೂ ಹೂವೇ ಹೂವೇ ಹೂವೇ.
ಜಮೀನಿದೆ ಅರ್ ಅಲ್ಲ, ಇಲ್ಲ ನೀವು ಬಿಡಿಸ್ಕೊಂಡು ಮನೆಗೆ ತಗೊಂಡು ಹೋಗ್ಬೇಕು.
ಅಡಿಕೆ ತೋಟ ಐತೆ ಒಂದು ಅರ್ಧ ಎಕರೆ.
ಮನೆಗೆ ತಗೊಂಡೋಗಿ
ಬಿಡಿಸಿದ್ಕೆ ಮೇಡಮ್ರೇ,
ಈಗ ಮನೆಗೆ ತೊಗೊಂಡೋಗ್ತೀವಿ.
ಹ್ಞೂ ಕಟ್ತೀರಾ?
ಮನೆಗೆ ತೊಗೊಂಡೋಗ್ಬಿಟ್ಟು ಅಲ್ಲಿ
ಹಾಂ,
ಬಿಡಿಸಿದ್ಕೆ ಏನು ಸಿಗಲ್ಲ, ನಾವು ಕಟ್ಟಿ ಮಾರಿದ್ರೆ ನಮ್ಗೆ ಉಳಿತಾಯ.
ಅಲ್ಲ, ನಿಮಗೆ ದುಡ್ಡು ಸಿಗೋದು ನೀವು ಹೋಗ್ಬಿಟ್ಟು.
ಹಾಂ,
ಅದು ಹಾರ ಹೂಗಳು ಜಾಸ್ತಿ.
ಹಾಂ, ಹಾರ.
ಹ್ಞೂ ನಾವು ಹಾರ ಹೂಗಳು ಜಾಸ್ತಿ.
ಹ್ಞೂ, ಹಾರ ಹಾರ ಕೊಡ್ತೀರಾ ಜಾಸ್ತಿ ನೀವು?
ಹಾರ ಮಾಡ್ತೀವಿ, ಮದುವೆ ಹಾರ.
ಹಾರ ಮಾಡ್ತೀರಾ, ಮದುವೆ ಹಾರ ಎಲ್ಲ ಮಾಡ್ತೀರಾ. ಈಗ ಒಂದು ಹಾರಕ್ಕೆ ಎಷ್ಟು ಕೆ ಜಿ ಹೂ ಬಳಕೆ ಆಗುತ್ತೆ ಅಣ್ಣ?
ಹಾರಕ್ಕೆ ಒಂದು ಕೆ ಜಿ ಬೇಕು, ಒಂದು ಒಂದು
ಒಂದು ಕೆ ಜಿ ಅಷ್ಟೇ.
ಒಂದು ಕೆ ಜಿ ಒಂದು ಕೆ ಜಿ ಹೂ ಬೇಕು.
ಜೊತೆ ಹಾರಕ್ಕೆ ಒಂದು ಕೆ ಜಿ ಬೇಕು.
ಅದು ಐನೂರು ರೂಪಾಯಿ ಆದರೂ ಆರುನೂರು ರೂಪಾಯಿ ಆಗ್ಬೋದು ಅಷ್ಟೇ.
ಹಾಂ ಹಾಂ ಹಾಂ.
ಎಲ್ಲ
ಎಷ್ಟೀಗ ಯಾರು ಜಾಸ್ತಿ ಕಟ್ಟೋರು ಮೂರು ಜನದಲ್ಲಿ ಹೂವನ್ನ?
ನಾನಂತೂ ಇಲ್ಲ,
ನಮ್ಮ ತಾಯಿ ನಮ್ಮ ತಾಯಿಯವರೇ ಜಾಸ್ತಿ ಕಟ್ಟೋದು.
ಅಮ್ಮ ಜಾಸ್ತಿ ಕಟ್ಟೋದು.
ಹಾಂ,
ಒಂದು ಒಂದು ಎಷ್ಟೊತ್ತು ಗಂಟೆ ಕಟ್ತೀರಾ ಅಮ್ಮ?
ಹತ್ತು ಗಂಟೆ ಲಾಸ್ಟು.
ಒಂಬತ್ತು ಗಂಟೆ ಗಂಟೆ ಕಟ್ಕೋತೀವಿ.
ರಾತ್ರಿ ಒಂಬತ್ತು ಗಂಟೆ ತನಕ. ಎಷ್ಟು ಕೆ ಜಿ ಕಟ್ತೀರಾ?
ಒಂದು ಎರಡು ಕೆ ಜಿ ಕಟ್ತಾರೆ.
ಕೆ ಜಿ ಒಂದೂವರೆ ಕೆ ಜಿ
ಎರಡು ಕೆ ಜಿಗೆ ಎಷ್ಟು ಮಾರು ಹೂವಾಗುತ್ತೆ?
ಎಲ್ಲ ಮಾರ್ಲೆಕ್ಕ.
ಮಾರು ಅಂದರೆ ಮಾರು ಅಂದರೆ ಹಿಂಗಿರುತ್ತೆ, ಹಿಂಗೆ ಅಲ್ವಾ?
ಎರಡು ಕೆ ಜಿಗೆ ಒಂದು ನಲ್ವತ್ತು ಮಾರು ಬರ್ಬೋದು.
ಈಗ ಈಗ ನಿಮಗೆ ಒಂದು ಮಾರಿಗೆ ಎಷ್ಟು ಬೀಳುತ್ತೆ ಅಣ್ಣ
ನಮಗೆ ಒಂದು ಮಾರು ಐವತ್ತು ರೂಪಾಯಿ ಬೀಳ್ತದೆ.
ಐವತ್ತು ರೂಪಾಯಿ ಅಲ್ಲ ಅಲ್ಲ ಐವತ್ತು ರೂಪಾಯಲ್ಲೇ ಕೊಟ್ಬಿಡೋದು ನಾವು.
ಹೂವು? ಐವತ್ತು ರೂಪಾಯಿ ಒಂದು ಮಾರ್ಗ ಐವತ್ತು ರೂಪಾಯಿ ನಂಗೆ ಕೊಡ್ತೀರಾ?
ಹಾಂ, ಐವತ್ತು ರೂಪಾಯಿ ಹಂಗೆ
ಹ್ಞೂ
ಅದು ಅಂದರೆ ಮತ್ತು ಉದ್ದ ಇರ್ಬೇಕು ಹಿಂಗೆ.
ಕೊಟ್ಬಿಡ್ತೀವಿ.
ಹೂವು ಉದ್ದ ಇರಬೇಕು, ದಟ್ಟವಾಗಿರ್ಬೇಕು ಅಲ್ವಾ?
ಹ್ಞೂ ಹ್ಞೂ ಹಿಂಗಿರಬೇಕು ನಾವು.
ದಟ್ಟವಾಗಿರ್ತವೆ.
ಹ್ಞೂ.
ಹ್ಞೂ
ಐವತ್ತು ರೂಪಾಯಿ ಮಾರಲ್ಲಿ ಕೊಟ್ಬಿಡ್ತೀವಿ.
ಒಂದು ದಿನಕ್ಕೆ ಎಷ್ಟು ಮಾರು ಹೂ ಮಾರ್ತೀರಾ
ನಮ್ಮದು ಲೆಕ್ಕ ಇಲ್ಲ ನಮ್ಮದು.
ಅಂದಾಜು?
ಅಂದಾಜು
ಅಂದಾಜು ಒಂದು ಐವತ್ತು ಮಾರು ಮಾರ್ತಾರೆ ಮೇಡಮ್ನವ್ರೆ.
ಒಂದು ಐವತ್ತು ಮಾರು ಮಾರ್ತೀರಾ?
ಹ್ಞೂ ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ಅಂದರೆ ಒಂದು ನೀವು ಕಟ್ ಹೂವೆಲ್ಲ ಈಗ ಖರ್ಚೆಲ್ಲ ಕಳೆದು ನೀವು ಕಟ್ಟೋರಿಗೆಲ್ಲ ದುಡ್ಡು ಕಟ್ ಕೊಟ್ಟು ಎಷ್ಟು ಉಳಿತದೆ ಅಣ್ಣ?
ಹ್ಞೂ ಒಂದು ಸಾವಿರ ಉಳ್ಕೋತದೆ.
ಒಂದು ಸಾವಿರ ಉಳ್ಕೋತದೆ.
ಖರ್ಚು ಕಳೆದು ಒಂದು ಸಾವಿರ ರೂಪಾಯಿ ಉಳೀತದೆ.
ಅಂದರೆ ಎರಡೂವರೆ ಸಾವಿರ ಆಯ್ತದೆ, ಅದ್ರಲ್ಲಿ ಒಂದೂವರೆ ಸಾವಿರ ಖರ್ಚನ್ನೇ ತೆಗಿಬೇಕು, ಇನ್ನೊಂದು ಸಾವಿರ ಅವ್ರಿಗೆ ಉಳಿತಾಯ ಆಗುತ್ತೆ ಒಂದು ದಿನಕ್ಕೆ. ಹೂವಿನ ಬೆಳೆಗಾರ ರೈತ ಮೈಲಾರಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅಣ್ಣ ನಮಸ್ತೆ. ಈಗ ಮೈಲಾರಿ ಅಣ್ಣ ಚಿಕ್ಕದ್ರಿಂದನೂ ಹೂವು ನಂಬ್ಕೊಂಡೇ ಬದುಕ್ತಾ ಇರೋದ್ರು, ಅವ್ರ ತಂದೆ ಕಾಲದಿಂದನೂ ಹೂ ಬೆಳೆನ ಮಾಡ್ತಾ ಇದ್ದೀರಾ ಅಣ್ಣ. ಈಗ ಎಷ್ಟು ವರ್ಷ ಆಯ್ತು ಅಣ್ಣ ಈ ಬೆಳೆಯಕ್ಕೆ ಶುರು ಮಾಡಿ?
ಹೌದು ಮೇಡಮ್. ಅಲ್ಲೇ ಬೆಳೆ ಸ್ಟಾರ್ಟ್ ಮಾಡಿ ಈಗ ಇಲ್ಲಿಗೆ ಬಂದು ಒಂದು ನಾಲ್ಕೈದು ವರ್ಷ ಆಯಿತು. ನಾವು ಬೇರೆ ಕಡೆ ಎಲ್ಲ ಬೆಳೀತಿದ್ದೋ, ಹೊಳೆ ಬಂದು ಮುಚ್ಚೋಗಿ ಎಲ್ಲ ಇದಾಗೋಯ್ತು.
ಹ್ಞೂ, ಹೌದಾ?
ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದು ಮಾಡ್ತಾಯಿದ್ದೀವಿ.
ಹ್ಞೂ. ಹೊಳೆ ಬಂದು ಮುಚ್ಚೋಯ್ತು ಅಂದರೆ ಎಲ್ಲಿ?
ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ, ಕಾವೇರಿ ಹೊಳೆ ಬಂದರೆ ಇಲ್ಲೆಲ್ಲ ತುಂಬಿಕೊಳ್ಳುತ್ತೆ.
ಇಲ್ಲಿ ಹೊಳೆ ಇದೆಯಾ?
ಹ್ಞೂ, ಅಲ್ಲಿ ಹತ್ರದಲ್ಲಿದೆ.
ಹಾಂ. ಫಸ್ಟ್ ಎಲ್ಲ ಎಲ್ಲಿ ಬೆಳೀತಾ ಇದ್ರಿ ಅಣ್ಣ?
ಅಲ್ಲಿ ಕೆಳಗಡೆ ಮೇಡ ಮೇಡಮ್ ಬೆಳೀತಿದ್ದು.
ಅಂದರೆ ನೀವು ಬೇರೆ ಬೇರೆ ಜಮೀನು ಮಾಡ್ಕೋತೀರಾ?
ಬೆ ಮಾಡ್ಕೊಳ್ತೀವಿ,
ನಿಮ್ಮ ನಿಮಗೆ ಜಮೀನು ಇಲ್ಲ?
ಜಮೀನಿಲ್ಲ.
ಜಮೀನು ಇಲ್ಲದೆ ಹೋದ್ರೂ ಬೇರೆಯವ್ರ ಜಮೀನ್ಗೆ ಹೋಗಿ ಹೊಸ್ದಾಗಿ ಗಿಡ ಹಾಕ್ತೀರಾ ನೀವು?
ಹೌದು ಮೇಡಮ್.
ಹೊಸ್ದಾಗಿ ಗಿಡ ಹಾಕಿ ಎಷ್ಟು ವರ್ಷ ಮಾಡ್ಕೋತೀರಾ ಅಣ್ಣ?
ಇದು ಹತ್ತು ವರ್ಷಕ್ಕೆ ಲೀಸ್ಗೆ ಹಾಕ್ಸ್ಕೊಳ್ತೀವಿ.
ಹತ್ತು ವರ್ಷಕ್ಕೆ ಲೀಸ್ಗೆ. ಎಷ್ಟಕ್ಕೆ ಲೀಸ್ಗೆ?
ಲೀಸ್ಗೆ ಅಂತಂದರೆ ಅವತ್ತೇನು ವ್ಯಾಪಾರ ನಡೆಯುತ್ತೆ ಮಾರ್ಕೆಟು ಅದಂತೆ ಬಿ ಜಮೀನವರು ಎಷ್ಟು ಹೇಳ್ತಾರೆ ಅದರಲ್ಲಿ ಡಿಪೆಂಡ್ ಮಾಡ್ಬಿಟ್ಟು ಮಾಡ್ಕೊಳ್ಳೋದು.
ಹಾಂ. ಹ್ಞೂ ಹ್ಞೂ. ನೀವೀಗ ಎಷ್ಟು ವರ್ಷ, ನಾಲ್ಕು ವರ್ಷ ಆಯ್ತಾ ಇದನ್ನ ಹಾಕಿಸ್ಕೊಂಡು?
ನಾಲ್ಕು ವರ್ಷ ಆಯಿತು ಮೇಡಮ್.
ಎಷ್ಟು ಕೊಟ್ಟು ಲೀಸ್ಗೆ ಹಾಕಿಸ್ಕೊಂಡ್ರಿ?
ಇದು ಅದು ಅರವತ್ತು ಸಾವಿರ.
ಅರವತ್ತು ಸಾವಿರಕ್ಕೆ.
ಹತ್ತು ಹತ್ತು ಕುಂಟೆ ಅದು ಅರವತ್ತು ಸಾವಿರ, ಒಟ್ಟಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ. ಒಂದು ಲಕ್ಷದ ಇಪ್ಪತ್ತು ಸಾವಿರ. ಅರವತ್ತು ಅರವತ್ತು ಕುಂಟೆನ ಲೀಸ್ಗೆ ಹಾಕಿಸ್ಕೊಂಡಿದ್ದೀರಾ ಅಣ್ಣ. ಈಗ ನೀವು ಬೆಳಗ್ಗೆಯಿಂದ ಎಷ್ಟೊತ್ತು ತನಕ ಬಿಡಿಸ್ತೀರಾ, ಎಷ್ಟೊತ್ತಿಗೆ ಬರ್ತೀರಾ?
ಹ್ಞೂ ಹ್ಞೂ ನಾವು ಬೆಳಗ್ಗೆ ಏಳು ಗಂಟೆಗೆ ಬರ್ತೀವಿ, ಸಂಜೆ ಗಂಟ ಬಿಡ್ತೀವಿ.
ಹ್ಞೂ ಹ್ಞೂ.
ಹೊತ್ನಂತೆ ಇದು ಮೊಗ್ಗೇನು ಹೂ ಕಮ್ಮಿ ಆದರೆ ಮಧ್ಯಾಹ್ನಕ್ಕೆ ಹೋಗ್ತೀವಿ.
ಮಧ್ಯಾಹ್ನಕ್ಕೆ ಹೋಗ್ತೀರಾ.
ಹ್ಞೂ
ಅಂದರೆ ಒಂದು ಎಕರೆಗೆ ಅಣ್ಣ, ಅದು ಈಗ ಅರವತ್ತು ಕುಂಟೆ ಅಲ್ವಾ ನೀವು ಮಾಡ್ಕೊಂಡಿದ್ದು, ಈಗ ಎಷ್ಟು ಗಿಡ ಹಾಕಿದ್ದೀರಾ ಅರವತ್ತು ಕುಂಟೆಗೆ?
ನಾನ್ನೂರು ಗುಣೆ ಇದೆ.
ನಾನ್ನೂರು ಗಿಡ ಹಾಕಿದ್ದೀರಾ.
ಹ್ಞೂ
ನಾನ್ನೂರು ಗಿಡಕ್ಕೆ ಅಂದಾಜು ಎಷ್ಟು ಮಾರು ಹೂವು ಬರ್ಬೋದು ಅಣ್ಣ?
ಮಾರಲ್ಲ, ಕೆ ಜಿ ಲೆಕ್ಕ ಇದು.
ಕೆ ಜಿ ಲೆಕ್ಕ.
ಕಟ್ಟಿದ ಮೇಲೆ ಮಾರು ಗೊತ್ತಾಗೋದು, ಕೆ ಜಿ ಲೆಕ್ಕ.
ಹಾಂ ಹಾಂ. ಎಷ್ಟು ಕೆ ಜಿ ಬರ್ಬೋದು?
ಇದು ಬರುತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಗಂಟ ಹೋಗ್ತೀವಿ.
ಇಪ್ಪತ್ತು ಇಪ್ಪತ್ತೈದು ಕೆ ಜಿ.
ಹ್ಞೂ
ಈಗ ನೀವು ಬಿಡಿಸಾದ್ಮೇಲೆ ಇದು ಕಟ್ಟಕ್ಕೆ ಕೊಡಬೇಕಾ?
ಕಟ್ಟಾಗಿ ಕೊಡ್ತೀವಿ, ಬೇರೆಯವ್ರಿಗೆ ಕೊಡ್ತೀವಿ.
ಬೇರೆಯವರು ಕೊಡ್ತೀರಾ? ಇಲ್ಲೇ ಇದ್ದಾರಾ ಕಟ್ಟೋರು?
ಕಟ್ಟೋರಿಲ್ಲ, ಅಲ್ಲಿ ಬೇರೆ ಹೊರಗಡೆಯವ್ರಿಗೆ ಕೊಡ್ತೀವಿ.
ಹಾಂ. ಎಷ್ಟು ಅಣ್ಣ ಕೆ ಜಿ ಕಟ್ಟಕ್ಕಾದರೆ?
ಕಟ್ಟೋಕ್ಕೆ ಅರವತ್ತು ರೂಪಾಯಿ ತಗೊತಾರೆ.
ಅರವತ್ತು ರೂಪಾಯಿ ಕಟ್ಟಕ್ಕೆ ಒಂದು ಕೆ ಜಿಗೆ.
ಒಂದು ಕೆ ಜಿಗೆ ಕಾಕಡ ಮಾತ್ರ.
ನೀವು ಕಾಕಡ ಮಾತ್ರ ಬೆಳೀತಾರದಾ? ಹ್ಞೂ. ಈಗ ಅರವತ್ತು ರೂಪಾಯಿ ಕೆ ಜಿ ಕಟ್ಟಕ್ಕೆ ಕೊಡಬೇಕು, ಮತ್ತು ಇಲ್ಲಿ ಕೆಲ್ಸಕ್ಕೆ ಬರ್ತಾರೆ ಅವರು ಕೂಲಿ ಕೊಡಬೇಕು.
ಹ್ಞೂ ಹ್ಞೂ ಕೆಲ್ಸಕ್ಕೆ ಅವ್ರಿಗೂ ಕೂಲಿ ಕೊಡಬೇಕು.
ಹ್ಞೂ. ಎಷ್ಟು ಅಣ್ಣ ಕೂಲಿ, ಎಷ್ಟು ಕೊಡ್ತೀರಾ ಕೂಲಿನ?
ಕೂಲಿ ಗಂಡಾಳಿಗೆ ಐನೂರು ರೂಪಾಯಿ ಎರಡು ಗಂಟೆ ತನಕ, ಹೆಣ್ಣಾಳ್ಗಾರೆ ಮುನ್ನೂರೈವತ್ತು ರೂಪಾಯಿ ಸಾಯಂಕಾಲ ಗಂಟ.
ಹಾಂ ಹಾಂ. ಅಂದರೆ ನೀವು ವ್ಯಾಪಾರಕ್ಕೆ ಹೋಗ್ತೀರಾ ಇಲ್ವಾ ಅಣ್ಣ?
ವ್ಯಾಪಾರ ಹಬ್ಬ ಹುಣ್ಣಿಮೆಗೆ ಮಾತ್ರ ಹೋಗ್ತೀವಿ, ಇಲ್ಲಾಂದ್ರೆ ಪಾರ್ಸಲ್ ಹಾಕ್ತೀವಿ.
ಇಲ್ಲಾಂದರೆ ಪಾರ್ಸಲ್ ಹಾಕ್ತೀರಾ?
ಹ್ಞೂ
ಹ್ಞೂ. ಇಲ್ಲಿಂದ ಎಲ್ಲೆಲ್ಲಿಗೆಲ್ಲ ಹೂ ಕಳಿಸ್ತೀರಾ ಅಣ್ಣ ನೀವು?
ನಾವು ಹಾಸನ ಒಂದೇ ಕಳ್ಸೋದು, ಮೈಸೂರು ಹಾಸನ.
ಮೈಸೂರು, ಹಾಸನ.
ಹ್ಞೂ
ಈಗ ನೀವು ಅಣ್ಣ ಈಗ ಒಂದು ನಾಲ್ಕು ಈ ಚಿಕ್ಕದ್ರಿಂದನೂ ಮಾಡಿದ್ದೀರಾ, ನಾನು ಒಂದು ಒಳ್ಳೆ ರೇಟ್ನ ತಗೊಂಡಿದ್ದೀನಪ್ಪ ಈ ಹೂ ಬೆಳೆಲಿ ಅಂತ ಎಷ್ಟು ಯಾವ ವರ್ಷನಾದರೂ ಅನಿಸಿದೆ ನಿಮಗೆ ತೊಗೊಂಡಿದ್ದೀರಾ ಆ ಥರ?
ಹ್ಞೂ ಹ್ಞೂ ತೊಗೊಂಡಿದ್ದೀನಿ ಅಂತಂದ್ರೆ ಆಯುಧ ಪೂಜೆಯಲ್ಲಿ ಮಾತ್ರ. ಆಯುಧ ಪೂಜೆ ಹ್ಞೂ ಒಳ್ಳೆ ರೇಟ್ ಇರುತ್ತೆ.
ಆಯುಧ ಪೂಜೆಯಲ್ಲಿ ಒಳ್ಳೆ ರೇಟ್ ಇರುತ್ತೆ ಅವಾಗ. ಹ್ಞೂ, ಏನಕ್ಕೆ ಆಗ ಒಳ್ಳೆ ರೇಟ್ ಬರೋದು ಆಯುಧ ಪೂಜೆಲಿ ಮಾತ್ರ?
ಹ್ಞೂ ಸಾಮಾನ್ಯವಾಗಿ ಎಲ್ಲರಿಗೂ ಬೇಕಲ್ಲ ಮೇಡಮ್ ಹೂವು, ಎಲ್ಲರಿಗೂ ಬೇಕಲ್ಲ, ಎಲ್ಲ ಕಡೆಯಲ್ಲೂ ಪೂಜೆ ನಡೀತೆ.
ಹಾಂ ಹ್ಞೂ
ಹ್ಞೂ ಎಲ್ಲ ವೆಹಿಕಲ್ಸ್ಗಳಿಗೆಲ್ಲ ಹೂವು ಮುಡಿಸ್ಬೇಕು, ಹಾಗಾಗಿ ರೇಟ್ ಇದೆ.
ಹ್ಞೂ ಅದು ಯಾವುದೇ ವೆಹಿಕಲಲ್ಲಿ ನೋಡಿದ್ರೂ ಹೂವು ಇದ್ದೇ ಇರುತ್ತೆ.
ಹೂವು ಇದ್ದೇ ಇರುತ್ತೆ.
ವೆಹಿಕಲ್ ಗಾಡಿಗಳನ್ನ ಪೂಜೆ ಮಾಡ್ತಾರೆ, ಲಾರಿ ಅಲ್ವಾ, ಎಲ್ಲವನ್ನೂ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಎಲ್ಲ ಪೂಜೆ ಮಾಡ್ತಾರೆ,
ಹಾಗಾಗಿ ಹೂವಾಗ ಆವಾಗ ನಿಮ್ಗೆ ಒಳ್ಳೆ ರೇಟು.
ರೇಟ್ ಸಿಗುತ್ತೆ.
ಆವಾಗ ಎಷ್ಟಿರುತ್ತೆ ಅಣ್ಣ ಮಾರಿಗೆ?
ಆಗ ನೂರು ಇನ್ನೂರು ಹೋಗುತ್ತೆ.
ಹ್ಞೂ, ಇನ್ನೂರು ಗಂಟೆ ಹೋಗಿರುತ್ತೆ.
ಹ್ಞೂ
ಆಗ ಒಂದು ವರ್ಷ ಒಂದು ಒಳ್ಳೆ ಲಾಭ ಅಂದರೆ ಎಷ್ಟು ಪಡ್ಕೊಂಡಿದ್ದೀರಾ ಅಣ್ಣ?
ಖರ್ಚೆಲ್ಲ ಕಳೆದು ಒಂದು ಐವತ್ತರಿಂದ ಅರವತ್ತರ ಗಂಟ ಮಾಡ್ತೀವಿ.
ಅರವತ್ತು ಸಾವಿರ ರೂಪಾಯಿ ಮ ಇದು ಮಾಡ್ಕೊಂಡಿದ್ದೀರಾ.
ಇದೇ ಹೂವು ಇದೇ ಥರ ಇರೋದಿಲ್ವಲ್ಲ, ಹೆಚ್ಚಾಗುತ್ತೆ ಇಲ್ಲ ಕಮ್ಮಿ ಆಗುತ್ತೆ, ಹಂಗೆ ನಾವು ವ್ಯವಸಾಯ ಮಾಡ್ದಂಗೆ ಹ್ಞೂ ಆಗುತ್ತೆ.
ಹಾಂ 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 ಹೌದು, ವ್ಯವಸಾಯ ಮಾಡ್ದಂಗೆ. ಈಗ ಗಿಡಗಳಿಗೆ ಗೊಬ್ಬರ ಎಲ್ಲ ಹಾಕ್ತೀರಾ ನೀವು ಇದಕ್ಕೆ?
ಗೊಬ್ಬರ ಹಾಕ್ತೀವಿ, ಅಥವಾ ಕುಕ್ಲು ಮಾಡಿ ಗೊಬ್ಬರ ಹಾಕಿ ಅದಕ್ಕೆ ಔಷಧಿ ಎಲ್ಲ ಹೊಡ್ದು ನಿಗಾ ತಗೋಬೇಕು.
ಹ್ಞೂ ಹ್ಞೂ ಇನ್ನೀಗ ತಗೋಬೇಕು ಅಂದರೆ ಹೂವನ್ನ ಹುಳ ತಿಂದಾಕ್ಬಿಡುತ್ತೆ ಅಲ್ವಾ?
ಹ್ಞೂ ಹುಳ ತಿಂದಾಗುತ್ತೆ.
ಹೂವಲ್ಲಿ ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಹುಳ ತಿಂದ್ಬಿಡುತ್ತೆ.
ಹ್ಞೂ ಹುಳ ತಿಂದಾಕುತ್ತೆ.
ಒಂದು ಕೆ ಜಿಗೆ ಅಣ್ಣ ಎಷ್ಟು ಮಾರು ಬರುತ್ತೆ?
ಹ್ಞೂ ಒಂದು ಕೆ ಜಿಗೆ
ಒಂದು ಕೆ ಜಿ ಹೂವು ಹಾಂ ಹತ್ತು ಮಾರು.
ಹತ್ತು ಹಾಂ ಹತ್ತು
ಒಂದು ಕೆ ಜಿ ಹೂವಿಗೆ ಹತ್ತು ಮಾರು ಬರುತ್ತೆ.
ಹತ್ತು ಮಾರು ಬರುತ್ತೆ.
ಹಾಂ, ಮೈಲಾರಣ್ಣಂಗೆ ಜಮೀನು ಅವ್ರಿಗೆ ಜಮೀನು ಇಲ್ಲದೆ ಹೋದ್ರೂ ಬೇರೆಯವ್ರ ಜಮೀನ ಲೀಸ್ಗೆ ಹಾಕ್ಕೊಂಡು, ಇಲ್ಲ ನಾವು ಹೂ ಬೆಳೆನ ಚಿಕ್ಕದ್ರಿಂದನೂ ಮಾಡ್ಕೊ ಬಂದಿದ್ದೀವಪ್ಪ ಬಿಡಬಾರ್ದು ಅಂತ ಇವಾಗಲೂ ಅದನ್ನೇ ಮಾಡ್ತಿದ್ದಾರಲ್ಲ. ರೈತರು ಅಂದ್ರೇ ಇದಕ್ಕೆ ಮತ್ತೆ ಅವ್ರನ್ನ ರೈತರು ಅನ್ನೋದು. ಬೇರೆ ಯಾವ ಕೆಲಸಕ್ಕೂ ಹೋಗಲ್ಲ ಅವರು, ಚಿಕ್ಕದ್ರಿಂದ ಯಾವ್ದನ್ನ ಮಾಡ್ಕೊ ಬಂದಿರ್ತಾರೆ ಅದನ್ನೇ ಮಾಡ್ತಾರೆ. ಈ ಹೂವು ಚೆಲುವೆಲ್ಲ ನಂದೆಂದಿತು ಅಂತ ಹಾಡಿದೆ. ಹಾಗೆ ಹಾಸನ ಜಿಲ್ಲೆ ಕೇರಳಾಪುರದಲ್ಲಿರುವಂಥ ಈ ಹೂವು ಈ ಕೇರಳಾಪುರದ ಚೆಲುವೆಲ್ಲ ನಂದೆಂದಿತು ಅನ್ ಅಂದಿದೆ.
ಚೆಲುವೆಲ್ಲ ನಂದೆಂದಿತು.
ಹಾಗೆ ಇದೆ ಈ ಹೂವು. ನೀವು ಹೂವಿನ ಬೆಳೆಗಾರರ ಕಷ್ಟ ಏನು, ಅದರ ಬಿಡಿಸುವವರ ಕಷ್ಟ ಏನು, ಮತ್ತು ಕಟ್ಟಕ್ಕೂ ಕೊಡಬೇಕು, ಮತ್ತು ಅವರು ಕಟ್ಟಿ ಬಿಡಿಸಿ ಕಟ್ಟಿ ಮಾರಿ ಆದಮೇಲೆ ಅವರು ಲಾಭನ ನಿರೀಕ್ಷೆ ಮಾಡೋದು. ಒಂದೊಂದು ವರ್ಷ ಲಾಭ ಆಗುತ್ತೆ, ಲಾಭ ಆಗಲ್ಲ. ಮತ್ತು ಈ ಹೂವಿಂದನೇ ಅವರು ಅನ್ನನ ತಿಂತಾ ಇರೋದು ಅಂತಲೂ ಕೂಡ ಹೇಳಿದ್ರು. ಒಂದೊಂದು ಕಡೆ ಒಂದೊಂದು ರೀತಿಯ ಬೆಳೆಗಾರರಿರ್ತಾರೆ. ರೈತರಿಗೆ ಬೆಲೆ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.